Ayush Malli ಅವರೇ ನಮಸ್ಕಾರ, ಹೇಗಿದ್ರ
ನಮಸ್ತೆ ಸರ್. ಸೂಪರ್.
ನಿಮ್ಮ ಹುಡುಗರು? ಯಾವ ಕ್ಯಾಮ್ರಾ ನೋಡಕತ್ತೀರಿ ನೀವಿಬ್ರು ಅವಾಗಿಂದ?
ನಮಸ್ತೆ ಸರ್. ಹಾಂ,
ಯಾವ ಕ್ಯಾಮ್ರಾ ನೋಡಕತ್ತೀರಿ? ಯಾವ ಕ್ಯಾಮ್ರಾ? ಅವೆರಡರಾಗ ಯಾವ್ದು ನೋಡ್ತೀರಿ? ಯಾವ್ದು ನೋಡ್ತೀರಿ ಹೇಳ್ರಿ?
ನೀವು ನೋಡಕ್ತೀರಿ.
ಹ್ಞೂ, ನಾನು ನೋಡಕತ್ತೀನಿ, ನೀನು ಕ್ಯಾಮ್ರಾ ನೋಡಕತ್ತೀನಿ ಸರ್. ಅಂದ್ರೆ ಎಲ್ಲರೂ ಹೇಳ್ತಾರಲ್ಲ, ಬೇರೆ ಬೇರೆ ಭಾಗದ ಕತೆಗಳು ಇನ್ನೂ ಬರಬೇಕು ಬರಬೇಕು ಅಂತ. ಸೊ ಇದೊಂದು ಹೊಸ ಪ್ರಯತ್ನ.
ಹೌದು.
ಆ, ತುಂಬಾ ಲಿಮಿಟೆಡ್ ಬಜೆಟ್ ಅಲ್ಲಿ ಆದಂಥ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂದ್ರೆ ಲಕ್ಷಗಟ್ಟಲೆ ಅಷ್ಟು ಲಕ್ಷ ಅಷ್ಟಿರ್ಬೋದಂತ, not over one crore, ಅದು ಕೋಟಿಗಟ್ಟಲೆ ಬಜೆಟ್.
ಏನಾಗುತ್ತೆ ಅಂತಂದ್ರೆ ಈಗ ತುಂಬಾ ಕಡಿಮೆ ಬಜೆಟ್ ಒಂದು ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತಂದ್ರೆ ಎಲ್ಲರೂ ತಲೆಯಲ್ಲಿ ಬರೋದು ತುಂಬಾ ಲೋ ಬಜೆಟ್ ಅನ್ನೋ ಥರದ್ದು.
ಹ್ಮ್ ಹ್ಮ್ ಹೌದು ಹೌದು
ಸೊ ಅದು ಒಂದು ನಿಜನೂ ಇರ್ಬೋದು, ಆಮೇಲೆ ಅದು ಸುಳ್ಳುನೂ ಇರ್ಬೋದು.
ಹೌದು.
ಎಷ್ಟೋ ಲೋ ಬಜೆಟ್ ಕಂಟೆಂಟ್ ಸಿನಿಮಾಗಳು ಕ್ರೋರ್ಸ್ ಟುಗೆದರ್ ಕ್ರಾಸ್ ಆಗಿದ್ದಾವೆ.
ಹ್ಮ್ ಹ್ಮ್ ಹೌದು ಖಂಡಿತ
ಸೊ ಆ ಥರ ಎರಡೂ ಇರುತ್ತೆ, ಅದು ಫಿಫ್ಟಿ ಫಿಫ್ಟಿ.
ಹ್ಮ್
ಅದು ಕೋಟಿ ದಾಟಿರ್ಬೋದು, ಕೋಟಿ ಒಳಗಡೆನೆ ಇರ್ಬೋದು.
ಹೌದು. ಬಟ್ ನಿಮ್ದು ಟೆಕ್ನಿಷಿಯನ್ಸ್ದೇ ಪ್ರಾಬ್ಲಮ್ ಇರಲಿಲ್ಲ, ಇಬ್ಬರೇ ಸೇರ್ ಮಾಡಿದ್ರೆ ಟೆಕ್ನಿಷಿಯನ್ಸ್, ಎಕ್ಸೆಪ್ಟ್ ಈ ಹುಡುಗರನ್ನ ಬಿಟ್ಟು.
ಎಸ್, ಹುಡುಗರು.
ಹಾ
ಹೌದು. ಈ Pappi ಸಿನಿಮಾದ ವಿಶೇಷ ಏನಂತಂದ್ರೆ ಶೂಟಿಂಗ್ ಸ್ಪಾಟಲ್ಲಿ ಟೆಕ್ನಿಷಿಯನ್ಸ್ ಅಂತ ಇದ್ದಿದ್ದು ಇಬ್ಬರೇ. ಒಂದು ಸಿನಿಮಾಟೋಗ್ರಾಫರ್ ನಮ್ಮ ಸುರೇಶ್ ಬಾಬು ಸರ್, ಒಂದು ನಾವು. ಸೊ ಆಮೇಲೆ ನಮಗೆ ಆಗಾಗ ನಾವು ಸಿಂಕ್ ಸೌಂಡ್ ಯೂಸ್ ಮಾಡಿದ್ವಿ. ಯಾಕಂದ್ರೆ ಇವ್ರನ್ನ ಡಬ್ಬು ಯೂಸ್ ಮಾಡಿದ್ರೆ ಆ ನೇಟಿವಿಟಿ ನಮ್ಮ ನೇಟಿವಿಟಿ ಬರಲ್ಲ ಅನ್ಕೊಂಡು ಡಬ್ಬಿಂಗ್ ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ಸಿಂಕ್ ಸೌಂಡ್ ಯೂಸ್ ಮಾಡಿದ್ವಿ.
ಹೌದು. ಹೌದೌದು
ಅವರೊಬ್ಬರು ಇರ್ತಿದ್ರು. ಸೊ ಆಗಾಗ ಇರೋರು ತುಂಬಾ ಜಾಸ್ತಿ ಇಲ್ಲ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇಬ್ಬರೇ ಟೆಕ್ನಿಷಿಯನ್ಸ್. ಅದು ಕನ್ನಡ ಇಂಡಸ್ಟ್ರಿಯಲ್ಲಿ ಇದು ಹೊಸದು ಏನೋ ಗೊತ್ತಿಲ್ಲ ನನಗೆ, ಹಿಂದೆ ಮುಂದೆ ಮಾಡಿರ್ಬೋದು ಹಿಂದೆ.
ಹ್ಮ್ ಹ್ಮ್ ಹೌದು
ಸೊ ನಂಗೆ ಗೊತ್ತಿಲ್ಲ, ನನ್ನ ಪ್ರಕಾರ ಇದು ಹೊಸದು ಅಂತಾನೆ ಇದೆ. ಇದು ನೆಸೆಸಿಟಿ ಇತ್ತ ಅಂತ ಅಂತ ಕೇಳಿದ್ರೆ ಅದು ನನಗೆ ನೆಸೆಸಿಟಿ ಇತ್ತ, ನಾವು ಆ ಥರ ಮಾಡ್ಬೇಕನ್ನೋದು ಒಂದು ಏನೋ ಉದ್ದೇಶ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಯಾಕಂದ್ರೆ ಎಷ್ಟೋ ನನಗೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟ್ರು ನನಗೆ ಬೇಡ ಅಂತಲ್ಲ, ಇದ್ರೂ ನನಗೆ ಹೆಲ್ಪ್ ಆಗೋರು. ಸೊ ಅದು ಏನಂತ ಯಾವ ಥರ ಆಯ್ತು ಅಂತಂದ್ರೆ, ನಾವು ಒಂದು ಕ್ಯಾಮ್ರಾ ಇಟ್ಕೊಂಡು ಇಬ್ಬರು ಹುಡುಗರನ್ನ ಇಟ್ಕೊಂಡು ಆಟೋದಲ್ಲೆಲ್ಲ ಹೋಗ್ತಾ ಇದ್ರೆ ಸೊ ಅವ್ರಿಗೆ ಡೌಟ್ ಬರೋದು, ಏನ್ ಈ ಸಿನಿಮಾ ಸಿನಿಮಾ ಅಂತಂದ್ರೆ ನಿಮಗೆ ಗೊತ್ತಲ್ಲ, ಕನ್ನಡ ಸಿನಿಮಾ ಅಂತಂದ್ರೆ ಮಿನಿಮಮ್ ಒಂದು ಮಿನಿಮಮ್ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಜನ ಕಾರ್ಗಳು ಇರ್ತವೆ, ಕ್ಯಾರವೇನ ಅದೆಲ್ಲ ಇರುತ್ತೆ.
ಹ್ಮ್ ಹೌದು. ಹೌದು.
ಸೊ ಅವ್ರಿಗೆಲ್ಲ ಡೌಟ್ ಆಯ್ತು ನನ್ನ ಜೊತೆ ಬಂದಿರೋ ಅಸಿಸ್ಟೆಂಟ್ಗೆ, ಏ ಇವನ್ ಏನೋ ಮಾಡ್ತಾನೆ ಇದು, ಶಾರ್ಟ್ ಮೂವಿನೂ ಇದಕ್ಕಿಂತ ಜಾಸ್ತಿ ಇರ್ತಾರೆ, ಇವ್ರು ಇಷ್ಟು ಕಡಿಮೆ ಇದಲ್ಲಿ ಮಾಡ್ತಾರಲ್ಲ ಅಂತ ಅವ್ರಿಗೆ ಒಂದು ಡೌಟ್ ಆಯ್ತು.
ಹಾ
ಸೊ ನಿಜ ನಿಜ ಹೇಳ್ಬೇಕಂತಂದ್ರೆ ಕನ್ನಡ ಇಂಡಸ್ಟ್ರಿಲಿ ಒಂದು ವಿಶೇಷವಾಗಿ ಮಾಡಿರ್ತಕ್ಕಂಥ ಸಿನಿಮಾ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಒಂದು ನೈಟ್ ಎಫೆಕ್ಟ್ ಅಲ್ಲಿ ಲೈಟ್ಸ್, ಎರಡು ಲೈಟ್ಸ್ ಬಿಟ್ರೆ ಸಿನಿಮಾ ಪೂರ್ತಿ ಒಂದೇ ಒಂದು ಲೈಟ್ ಯೂಸ್ ಮಾಡಿಲ್ಲ, ಥರ್ಮಕೋಲು ಯೂಸ್ ಮಾಡಿಲ್ಲ.
ಹ್ಮ್
ಸೊ ಆಮೇಲೆ ಒಂದು ಕ್ಯಾಮ್ರಾ, ನಾಲ್ಕು ಲೆನ್ಸು. ಸೊ ಕ್ಯಾಮ್ರಾ ಅಸಿಸ್ಟೆಂಟು ನಾನೇ, ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ನಾನೇ, ಅಸಿಸ್ಟೆಂಟ್ ನಾನೇ, ಆರ್ಟ್ ಡೈರೆಕ್ಟರ್ ನಾನೇ, ಆರ್ಟ್ ಅಸಿಸ್ಟೆಂಟು ನಾನೇ. ಸೊ ಯಾವಾಗೋ ಸಾಂಗ್ ಇದ್ದಾಗ ಕೆಲವು ಅಸಿಸ್ಟೆಂಟ್ ಆರ್ಟ್ ಡೈರೆಕ್ಟರ್ಗೆ ಇದು ಮಾಡಿದ್ದೆ. ಅದು ಬಿಟ್ಟರೆ ಆನ್ ಸ್ಪಾಟಲ್ಲಿ ನಾಲ್ಕು ಜನ ಆರ್ಟಿಸ್ಟ್ ಬಿಟ್ಟರೆ ಉಳಿದದ್ದೆಲ್ಲ ನಾವೇ ಸೇರ್ಕೊಂಡು ಮಾಡಿದ್ವಿ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ಸರ್.
ಎಸ್ ಓಕೆ. ಆದಿತ್ಯ ಮತ್ತೆ ಜಗದೀಶ್, ಹಾಯ್.
ಜಗದೀಶ್. ಆಯ್ತು ಸರ್. ಸರ್.
ಏನ್ ನಾಯಿ ಹಿಡ್ಕೊಂಡು ಆರಾಮ್ ತಿರ್ಗಾಡಕತ್ತೀರಿ? ಹ್ಮ್
ನಾಯಿ ಎನ್ಲೇ ಅದು.
Pappi ರೀ ಇದು.
ಮತ್ತೆ
ನಾ ಏನ್ ಬರ್ದಾಗಲ್ಲ, ಏನಂತ ಕರಿಬೇಕದು?
ಅನ್ಬಾರ್ದ್ರಿ ಅದಕ್ಕೆ Pappi ಅಂತ ಕರಿಬೇಕ್ರಿ.
ಅದಕ್ಕೆ ಏನು ಹೆಸರಿಡ್ತಿ ಇನ್ನೊಂದು ನಾಮಕರಣ ಏನು ಮಾಡಿ
ಹಾಂ, ಏನ ಏನಿಲ್ರಿ.
Pappi ಅಂತಾನೆ ಕರೀತಾರೆ. ಹೆಂಗೈತೆ ಬೆಂಗಳೂರು, ಹೆಂಗೈತೆ ಅವ್ರು ಬಿಟ್ಟು?
ಚಲೋ ಐತಿ, ಚಲೋ ಐತಿ.
ಹಾ, ಚಲೋ ಐತೆ. ಇಲ್ಲೇ ಇರ್ತಾರೆ ಹೆಂಗೆ?
ಇಲ್ಲೇ ಇರ್ತೀರಿ ನೀವು?
ಸಿನಿಮಾ ಮುಗಿಯೋವರೆಗ, ಸಿನಿಮಾ ಮುಗಿದ್ಮೇಲೆ ರಿಲೀಸ್ ಆದ್ಮೇಲೆನೂ ಇಲ್ಲ
ಸಿನಿಮಾ ಮುಗಿದು ಸಿನಿಮಾ ನೋಡಿ ಹೋಕ್ಕಿವ್ರಿ.
ನೋಡೈತಿ.
ಹ್ಞೂ, ಸ್ಕೂಲ್ಗೆ ಹೋಗ್ತೀವಿ.
ಸ್ಕೂಲ್ ಇದು ಯಾವ ಯಾವ ಟೈಮಲ್ಲಿ ಮಾಡಿದ್ದಿದ್ದು ನೀವು ಸಿನಿಮಾ?
ಶಾಲೆ ಸ್ಟಾರ್ಟ್ ಆದಂಗ ಮಾಡಿದ್ವಿ, ಏಳ್ ಮಾಡಿ ಬರ್ತಿದ್ವಿ ರೀ.
ಹಾ
ಆದ್ರೆ ಫಸ್ಟ್ ನಮ್ ಶಾಲ್ಯಾಗ ಏನ್ ಮಾಡಿದ್ರು ಗೊತ್ತಾ? ಫಸ್ಟಿಗೆ ನಮ್ಮ ಮಾಮ ಬಂದು ಕರ್ಕೊಂಡ್, ಡೈರೆಕ್ಟರ್ ಇದ್ದಾರ ನಮ್ಮ ಮಾಮ ಬಂದ್ ಕೇಳಿ ಕರ್ಕೊಂಡ್ ಹೋಗ್ತಿದ್ರು.
ಹ್ಮ್
ಏಯ್ ನಾವೇನು ಕೊಡಲ್ಲ, ಇದು ಆಬ್ಸೆಂಟ್ ಎಲ್ಲ ಕಡಿಮೆ ಐತೈತೆ ಅಂತ ಹೇಳ್ತಿದ್ರು.
ಹ್ಮ್
ಏ ನಿಂಗ್ ಬೇಡ ಬೇಡ ಅಂದ್ರು. ಆಮೇಲೆ ಪಪ್ ಇದು ಇದು ಟ್ರೈಲರ್ ಬಿಟ್ರಲ್ಲ, ಅವಾಗ ಬಂದ್ ನೋಡಿದ್ಮೇಲೆ ಏನಾದ್ರು ಸ್ವಲ್ಪ ಕರ್ಕೊಂಡ್ ಹೋಗೋದಿದ್ಮೇಲೆ ಏ ಕರ್ಕೊಂಡ್ ಹೋಗ್ರಿ ಕರ್ಕೊಂಡ್ ಹೋಗ್ರಿ, ನಾವು ಪ್ರೆಸೆಂಟ್ ಆಗ್ತೀನಿ ಕರ್ಕೊಂಡ್ ಹೋಗ್ರಿ ಅಂತ ಕಳಿಸ್ತಿದ್ರು.
ಹೌದೇನ?
ಹ್ಮ್.
ನಿಮ್ ನಿಮ್ ಸ್ಕೂಲಾಗ
ನಮ್ಮ ಸ್ಕೂಲ್ಯಾಗ ಬೈತಾರೆ ಬಿಡ್ರಿ ಬರೀ.
ಯಾಕೆ?
ಫಸ್ಟ್ ಓದೋದು ಕಲೀಲೆ, ಆಮ್ ಕಡೆ ಸಿನಿಮಾ ಸಿನಿಮಾ ಮಾಡೋ ಅಂತ ಅಂತಾರೆ.
ಮನೆಗೆ ಏನಂದ್ರ
ಮನ್ಯಾಗ ಇನ್ನೂ ಒಂದಿದ್ರ ಹೇಳ, ನಾವು ಕಳಿಸ್ತೀವಿ ಕಳಿಸ್ಕೊಡ್ತೀವಿ ಅಂತಂದು.
ಅಂದ್ರ ಸ್ಟಾರ್ಟಿಂಗ್ ಏನಿಲ್ಲ ಮತ್ತೆ ಬ್ಯಾಡ ಅಂದ್ರಂತ.
ಹ್ಞೂ, ಸ್ಟಾರ್ಟಿಂಗ್ನಾಗ ಅವ್ರು ಎದುರು ಬಿಟ್ಟಾರ್ರಿ.
ಹ್ಮ್
ಒನ್ ಟು ಆ ಸಿನಿಮಾನು ನೋಡಿಲ್ಲ, ಸಿನಿಮಾಕ್ಕೆ ಮಾಡಿನೂ ಮಾಡಿಲ್ಲ, ಅದಕ್ಕೆ ಎದುರು ಬಿಟ್ಟಿದ್ರು ಅವ್ರು.
ನಾಯಿ ಜೊತೆ ಬೇರೆ ಸಿನಿಮಾ, ನಾಯಿಗೆ ಏನ್ ಮಾಡ್ತಾನೆ ನೀನು ಸರಿ ಇಲ್ಲ, ನಾಯಿ ಸರಿಯಾಗಿ ನೋಡ್ಕಂತಾನಿಲ್ಲ ಅಂತ ಅವ್ರಿಗೆ ಹೆದರಿಕೆ.
ಹ್ಞೂ ಹ್ಞೂ
ಹೆಂಗಿತ್ತು ಇಬ್ರು ಕಾಂಬಿನೇಷನ್ ಸರ್?
ಕಾಂಬಿನೇಷನು ತುಂಬಾ ಕಷ್ಟ ಇತ್ತು ನನಗೆ. ಏನ್ ಗೊತ್ತಾ, ಫಿಲಿಮ್ ಮೇಕರ್ಗೆ ಇಂಡಸ್ಟ್ರಿಯಲ್ಲಿ ಸ್ಟಾರ್ನ ಇಟ್ಕೊಂಡು ಸಿನಿಮಾ ಮಾಡಿಬಿಡ್ಬೋದು, ಆದ್ರೆ ಮಕ್ಕಳನ್ನ ಇಟ್ಕೊಂಡು ಜೊತೆಗೆ ಈ ಪ್ರಾಣಿಗಳು ಪಕ್ಷಿಗಳನ್ನ ಇಟ್ಕೊಂಡು ಮಾಡೋದಿದೆಯಲ್ಲ, ಅದು ಒಂಥರ ಫಿಲಮ್ ಮೇಕರ್ಗೆ ತುಂಬಾ ಚಾಲೆಂಜ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಏಕೆಂತಂದ್ರೆ ಈಗ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನಮಗೆ ಹೆಲ್ಪರ್ ಆಗಿ ಯಾರೂ ಇದ್ದಿಲ್ಲ.
ಹೌದು.
ಸೊ ಇವ್ರನ್ನೇ ನಾವು ಹ್ಯಾಂಡಲ್ ಮಾಡಬೇಕು. ಸೊ ಇವರೆಲ್ಲ ನ್ಯಾಚುರಲ್ ಆಕ್ಟರು. ಸೊ ಇವ್ರನ್ನ ಇಟ್ಕೊಂಡು ಜೊತೆಗೆ ಆ ನಾಯಿನ ಆಕ್ಟ್ ಮಾಡೋದಿದೆಲ್ಲ ಅದು ಒಂಥರ ಫನ್ನಿ ಇನ್ಸ್ಟೆಂಟ್.
ಹ್ಮ್ ಹೌದು.
ಹೆಂಗೆ ಅಂತಂದ್ರೆ ಇವರೆಲ್ಲ ರೆಡಿ ಆಗಿರ್ತಾರೆ ಇನ್ನ ಆಕ್ಟ್ ಮಾಡ್ಬೇಕು ಅಂತಂದಾಗ, ಈ Pappi ಮಲ್ಕೊಂಡಿರೋದು ಯಾಕೆ ಮಾಡಲ್ಲ, ಅದು ಮೂಡಿರಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಆಯ್ತು, ಅದು ಒಂದ್ ಸ್ವಲ್ಪ ಹೊತ್ತು ಊಟ ಗೀಟ ಹಾಕಿ ರೆಸ್ಟ್ ಮಾಡಿ ಎಲ್ಲ ಆಕ್ಟಿವ್ ಆದಾಗ ಈ ನನ್ನ ಮಕ್ಕಳು ಹೇಳಕ್ ಹೋಗೋದು, ಹುಚ್ಚಿ ಒಯ್ಯಕ್ ಹೋಗೋದು, ನಿದ್ದೆ ಇದು ಮಾಡೋದು.
ಹ್ಮ್ ಹ್ಮ್
ಸೊ ಈ ತರ ಸನ್ನಿವೇಶ ನಡೀತಾ ಇತ್ತು.
ಇನ್ ಕೇಸ್ ಏನ್ ರೆಮ್ಯುನರೇಷನ್ ಕೊಡಂಗಿದ್ದಿದ್ರೆ ಇವರೆಲ್ಲ ಹಿಂಗ ಆ ಕಡೆ ಈ ಕಡೆ ತಿರ್ಗಾಡಿದ್ದಕ್ಕೆಲ್ಲ ದಿನ ಸೇರಿ ಇನ್ನು ಜಾಸ್ತಿ
ಹಾ
ಹಲೋ,
ಆಗದ ಇವ್ರಿಗೆ.
ಆ ಖಂಡಿತ ಸರ್, ಖಂಡಿತ.
ಹ್ಮ್ ಬೇಕಂತ ಓದ್ತಿದ್ರೆ ಹೆಂಗ? ಬೇಕಂತ ಓದ್ತಿದ್ರೆ ಹೆಂಗ?
ಹ್ಞೂ
ಅದ್ ಯಾವಾಗ ಬರೋದ್ ಬೇಕಂತ.
ಬೇಕಂತ ಅದು ಬರದ?
ಹ್ಞೂ
ಹ್ಮ್
ನೀವೇನ್ ಓದ್ತಿದ್ದಿಲ್ಲ?
ನಾವು ಹಾಕಿದ್ದೇವ್ರಿ.
ನೀನ್ ಓದ್ತಿದ್ದಿಲ್ಲ ಮತ್ತೆ?
ಯಾವಾಗ ತಡ್ಕಂದ್ರ ಅದನ್ನ ತಡ್ಕೊಳಕ್ ಆಗಲ್ರಿಪ್ಪ.
ವಾ, ಊಟ
ಊಟ ತಡ್ಕೊಬೋದ್ರಿ.
ಆಡಿಯೋ ಅದೇನ್ ಹೇಳಿದ್ರಲ್ಲ ಬೈದಿ ಅಂತ ಡೈರೆಕ್ಟರ್.
ಹ್ಞೂನ್ರಿಪ್ಪ, ಎರಡು ಗಂಟೆಗೆ ಇತ್ತು, ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಊಟಕ್ಕೆ ಬಿಟ್ಟಿದ್ದಲ್ಲ, ಅದಕ್ಕೆ ಬೈದ್ಬಿಟ್ಟಿದ್ವಿ.
ಹ್ಮ್ ಏನ್ ಬೈದಿ?
ಅಯ್ಯೋ ಮೊಬ್ ನನ್ನ ಮಗ ಡೈರೆಕ್ಟ್ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಇನ್ನಾದ್ರೂ ಬಿಡವಲ್ಲ ನಾ ಲೇಪ್ ನಮ್ಮ ಊಟಕ್ಕೆ ಅಂತಂದು.
ನಿಮ್ಮ ಮಾವನ್ ಬೈದ್ರೆ ನೀನೇನ್ ಅನ್ಲಿಲ್ಲ?
ನಂಗ್ ಕೇಳ್ದ್ನ ಅದೇ, ಏ ಸುಮ್ನಿರ್ಲಿ ನಮ್ಮ ಅಪ್ಪ ಕುಡ್ದಿರ್ತಾನ, ನಮ್ಮ ಅಪ್ಪಂಗ ಬಾಯಿಗೆ ಬಂದಂಗ ಬೈತಾನ, ಇಲ್ಲಿ ನನಗ್ ಬಿಡ್ತಾನೆ ಅಂತ ಅಂದೆ.
ನಾಯಿ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದಿರಾ, ಹೆಂಗ ಅನಿಸ್ತು?
ಹ್ಮ್ ತುಂಬಾ ಚಲೋ ಅನ್ಸೈತ್ರಿ.
ಎಲ್ಲ ಚಲೋ ಇತ್ತು ಫಸ್ಟಿಗೆ.
ಅದು ಫಸ್ಟ್ನೇ ತಂದಾಗ ನಮ್ ತಾ ಕೊಟ್ಟ ಬರ್ತಿದ್ದಿಲ್ರಿ.
ಹ್ಮ್
ಒಂದ್ ವಾರ ಎರಡು ಉಣ್ಣಾಕ ಊಟ ಹಾಕೋದು, ಆಟ ಆಡ್ಸೋದು ಎಲ್ಲ ನಾವು ಮಾಡಿ, ಅವ ನಾವ್ ಎತ್ತಾಗ ಹೋದ್ರ ನಮ್ಮಿಂದ ಬರ್ತ.
ಹ್ಮ್
ನಾವು ನಾವ ಊಟ ಹಾಕ್ತಿವಿ, ನಾವ್ ಎಲ್ಲಿ ಮಕ್ಕಂದ್ರ ಅಲ್ಲೇ ಮಕ್ಕಂತೈತಿ.
ಇದಾ ನೀವು ಅಂದ್ರೆ ಸಿನಿಮಾದಾಗ ಅಲ್ದೆ ರಿಯಲ್ ಲೈಫಲ್ಲಿ ನಾಯಿ ಸಾಕಿದ್ರೆ
ಹ್ಮ್ ಹ್ಮ್
ಹ್ಮ್ ಐತೆ.
ಆಯ್ತು, ನೀವೇನು ಏನಾದ್ರೂ ಒಂದು ಇನ್ಸಿಡೆಂಟ್ ಹೇಳ್ರಿ ನಾಯಿ ಜೊತೆ ಇದ್ದಿದ್ದು.
ಅಂದ್ರೆ ಒಂದ್ಸತಿ ನಮ್ ನಾಯಿ ಇತ್ತಲ್ಲ, ನಾವ್ ಹಳೆ ಮನೇಲಿ ಇದ್ದವಾಗ ಯಾರೋ ಒಂದು ಒಂದ್ ಇನ್ನೊಂದು ಎರಡಿದ್ವು, ಒಂದ್ ಸತ್ತಾಗೈತೆ.
ಹ್ಮ್
ಅದೇ ಚಿಕ್ಕದ್ ನಾಯಿನೇ ಕಿಡ್ನಾಪ್ ಮಾಡ್ಕೊಂಡ್ ಹೋಗ್ಬಿಟ್ಟಿದ್ರು.
ಯಾರು
ಯಾರೋ ಗೊತ್ತಿಲ್ಲ, ಒಂದು ಗೋಣಿ ಚೀಲದಲ್ಲಿ ಹಾಕೊಂಡು ಕಿಡ್ನಾಪ್ ಮಾಡ್ಕೊಂಡ್ ಹೋಗಿದ್ರು.
ಹ್ಮ್
ಆಮೇಲೆ ಎಲ್ಲಾ ಕಡೆ ಹುಡುಕಿ ಲಾಸ್ಟ್ ಅಲ್ಲಿ ಸಿಕ್ರು, ಎಲ್ಲೋ ಒಂದು ಮೂಲೆಯಲ್ಲಿ ಬಚ್ಚಿಟ್ಬಿಟ್ಟಿದ್ರು.
ತಗೊಂಬಂದು ವಾಪಸ್.
ಹ್ಮ್ ಎಲ್ಲಾರು
ನೀನ್ ನಾಯಿ ಸಾಕಿದ್ದೆ ಯಾಕೆ?
ನಮ್ಮ ಹೊಲ್ದಾಗ ಅದಾರ್ರಿ,
ಹೊಲ್ದಾಗಲ್ಲೋ ಮನೆಯಾಗ ಸಾಕದು, ಹೊಲ್ದಾಗ ಬಿಟ್ರೆ ಅಲ್ಲಿ ಏನ್ ಮಾಡ್ತಾವ ನಾಯಿಗಳು?
ಮನ್ಯಾಗ ಸಾಕಿಲ್ರಿ. ಹ್ಮ್ ಯಾವ ಬರೇ ನಾಯಿಗಳು ಕಡಿಯಕ್ ಹೋಗ್ಬಿಡ್ರಿ ಅವು. ಬರೇ ಬಿಟ್ಟು
ನಾಯಿ ಕಡಿತೇವಂತಾನೆ ಸಾಕುವಲ್ಲ.
ಅಲ್ರಿ, ಹೊಲ್ದಾಗ ಕರ ಪರ ಕಟ್ಟಿರ್ತೀವಿ.
ಹ್ಮ್ ಹ್ಮ್ ಪ್ರೊಟೆಕ್ಷನ್ ಕಾಪಾಡ್ತಾವಂತ
ಯಾಕ ಹ್ಮ್ ಹ್ಮ್.
ಸರ್. ಅಂದ್ರೆ ಅದೇ ಹೇಳ್ತಾರಲ್ಲ, ಅಂದ್ರೆ ನಾಯಿನ ಇಟ್ಕೊಂಡು ಆಕ್ಷನ್ ಕಟ್ ಹೇಳೋದು ಕಷ್ಟ ಅಂತ. ಅದು ಅಲ್ಲದೆ ಇದ್ರಲ್ಲಿ ಎರಡು ನಾಯಿನ ಬಳಸಿದ್ರ ಅನ್ಸುತ್ತೆ, ಇಲ್ಲ ಒಂದೇನಾ?
ಇಲ್ಲ, ಒಂದೇ ನಾಯಿನೇ.
ಹಾ ಹಾ
ಆ ಎರಡು ನಾಯಿ ನಾಯಿ ಬಳಸೋಷ್ಟು ನಮ್ಗೆ ಬಜೆಟ್ ಆ ಥರ ಆ ಬಜೆಟ್ ಅನ್ನೋದಕ್ಕಿಂತ ಆ ಒಂದು ಒಂದು ಈ ಹುಡುಗರ ಜೊತೆ ಒಂದು ಕನೆಕ್ಟ್ ಆದಾಗ ಇನ್ನೊಂದು ಕನೆಕ್ಟ್ ಆಗ್ಬೇಕಲ್ಲ,
ಹ್ಮ್ ಹೌದಾ? ಹಾ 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 ಹಾ
ಅದು ಕನೆಕ್ಟ್ ಆಗ್ಲಿಲ್ಲ ಆ ನನಗೆ. ಹಂಗಾಗಿ ಅದು ಒಂದನ್ನೇ ಇಟ್ಕೊಂಡು ನಾವು ಯೂಸ್ ಮಾಡ್ಬೇಕು ಅಂತ ಅಂದ್ರೆ ತುಂಬಾ ಚಾಲೆಂಜಿಂಗ್ ಅದು.
ಹೌದು ಹೌದೌದು
ಯಾಕಂತಂದ್ರೆ ಇವ್ರಿಗೆ ನೋಡಿ, ಸಿನಿಮಾ ಆರ್ಟಿಸ್ಟ್ ಆದ್ರೆ ಈ ತರ ಡೈಲಾಗ್ ಹೇಳಿ ಒನ್ ಮೋರ್ ಮಾಡಿಸ್ಬೋದು.
ಹಾ
ಇವ್ರಿಗೆ ಹಂಗಲ್ಲ, ಒನ್ ಮೋರ್ ಅಂತಂದ್ರೆ ಆ ಆ ಡೈಲಾಗ್ ಚಿ ತಿದ್ದುಕೊಳ್ಳೋದ್ರಲ್ಲೇ ಇವರು ನರ್ವಸ್ ಆಗ್ಬಿಡ್ತಾ ಇದಾರೆ.
ಹೌದು
ಹಂಗಾಗಿ ಆ ಸ್ಪಾಟ್ ಅಲ್ಲಿ ನನ್ಗೆ ಏನ್ ಡೈಲಾಗ್ ಬರುತ್ತೆ ಆಸ್ ಎ ಡೈರೆಕ್ಟರ್ಗೆ ನನ್ಗೇನ್ ಬೇಕೋ ಅದನ್ನ ಇವ್ರಿಗೆ ಹೇಳ್ತಿದ್ದೆ, ಅದನ್ನ ಇವ್ರು ನ್ಯಾಚುರಲ್ ಆಗಿ ಮಾಡ್ಬಿಡ್ತಿದ್ರು.
ಹ್ಮ್
ಅಂದ್ರೆ ಇಷ್ಟು ಬೇಕು ಅಂತಂದ್ರೆ ಸೊ ಏನನ್ನ ಆಡ್ ಮಾಡಿದ್ರೆ ಇದನ್ನ ಸೇರ್ಸ್ಕೊಳ್ಳಿ ಅಂತಂದ್ರೆ ಒಂದೊಂದ್ ಸತಿ ಅದು ಡೈಲಾಗ್ ಬರ್ತಿದ್ದಿಲ್ಲ, ಇನ್ನೊಂದ್ ಸತಿ ಬರ್ತಿತ್ತು.
ಹೌದು.
ಬಟ್ ಏನಂತಂದ್ರೆ ಆ ಇದ್ರದಲ್ಲಿ ನಾಯಿ Pappi ಅಷ್ಟೇ ಅಲ್ಲ, Pappi ಜೊತೆಗೆ ಪಾರಿವಾಳನು ಸೀನ್ಗಳು ಇದಾವೆ ಕೆಲವೊಂದಿಷ್ಟು.
ಹ್ಮ್
ಆ ಸೀನ್ಗಳು ನೀವು ಟ್ರೈಲರ್ ಅಲ್ಲಿ ನೋಡ್ತಾ ಇರ್ತೀರಿ.
ಓಕೆ
ಸೊ ಅದು ಹಾರಿ ಬಿಡೋ ಸೀನ್ ಇದಾವೆ.
ಹ್ಮ್
ಸೊ ಪಾರಿವಾಳ ನಾವು ಬಾಡಿಗೆ ತರೋದು, ಒಂದ್ಸರಿ ಹಾರಿ ಬಿಟ್ರೆ ಅವು ಮತ್ತೆ ಬರಂಗಿಲ್ಲ.
ಹೌದು.
ಆ ಶಾರ್ಟ್ ನ ನಾವು ಕರೆಕ್ಟ್ ಆಗಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ರೀಶೂಟ್ ಮಾಡಕ್ಕಾಗಲ್ಲ. ರೀಶೂಟ್ ಅಂದ್ರೆ ಮತ್ತೆ ಎರಡು ಪಾರಿವಾಳ ಇಟ್ಕೊಂಡಿರ್ಬೇಕು. ಈ ತರ ಒಂದು ಸಿಚುವೇಶನ್ ಅಲ್ಲಿ ಸೊ ಪಾರಿವಾಳದ್ದು ಏನ್ ಸೀನ್ಗಳದು ಒಂದೇ ಟೇಕಿಗೆ ಓಕೆ ಮಾಡಿದ್ರು ಇವರು.
ಹ್ಮ್
ಅದೊಂದು ಒಂಥರ ವಿಶೇಷ ಅನ್ಸುತ್ತೆ ನನಗೆ. ಭಯ ಆಗೋದು, ಸೊ ಎಕ್ಸ್ಟ್ರಾ ಪಾರಿವಾಳ ತರ್ಬೇಕಂದ್ರೆ ಮತ್ತೆ ಒಂದ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ಹೋಗೋದು.
ಹೌದು.
ನನ್ಗೇನೋ ಒಂದು ಕಾನ್ಫಿಡೆಂಟ್ ಇಲ್ಲ, ಈ ಸೀನ್ ಮಾಡ್ತಾರೆ ಇವರು, ಆ ಪಾರಿವಾಳ ಆರಿ ಬಿಟ್ರೆ ಅವು ಮತ್ತೆ ಬರಲ್ಲ.
ಹೌದು.
ಸೊ ಒಂದ್ ಶಾರ್ಟ್ ಅಲ್ಲಿ ಓಕೆ ಮಾಡ್ತಾರೆ. ಆ ತರ ಸೀನ್ಗಳೆಲ್ಲ ಇದು ಮಾಡಿದ್ದಾರೆ. ಅದು Pappi ಜೊತೆ ಏನಂತಂದ್ರೆ ಫಸ್ಟ್ ಕಮ್ಯುನಿಕೇಶನ್ ಆಗ್ತಿದ್ದಿಲ್ಲ ಇವನ್ ಜೊತೆ, ಅದು ಒಂದ್ ಸ್ವಲ್ಪ ಅಡ್ಜ ಅಡ್ಜಸ್ಟ್ ಆಗ್ಲಿಲ್ಲ. ಅದು ಹೋಗ್ತಾ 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 ಅದು ತುಂಬಾ ಕಮ್ಯುನಿಕೇಶನ್ ಆಯ್ತು. ಇವನು ಎಲ್ಲಿ ಹೋಗ್ತಾನ ಅಲ್ಲಿ, ಸೊ ಇವನು ಹೇಳ್ದಂಗೆ ಕೇಳೋದು ಅದು.
ಸೊ ಸಿನಿಮಾದಲ್ಲೂ ತುಂಬಾ ನ್ಯಾಚುರಲ್ ಆಗಿ ಸೀನ್ಗಳು ಬಂದಿದ್ದಾವೆ. ಸೊ ಅದೇ ಹೇಳ್ದ್ನಲ್ಲ ನನ್ಗೆ, ಅಂದ್ರೆ ಇವ್ರು ಈ ಪ್ರಾಣಿನ ಮತ್ತೆ ಈ ಮಕ್ಕಳನ್ನ ಇಬ್ರನ್ನ ಸೇರಿಸಿ ಅದು ವಿತ್ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ಸೋದು, ಅದು ಇಬ್ಬರೇ ಟೆಕ್ನಿಷಿಯನ್ಸ್.
ಹೌದು. ಹ್ಮ್ ಹ್ಮ್
ಇದು ದೊಡ್ಡ ಚಾಲೆಂಜಿಗೂ ಮತ್ತೆ ನನಗೆ ಅದು ಒಂಥರ ಏನೋ ಖುಷಿ. ಅದು ಸಕ್ಸಸ್ ಆಗ್ಬಿಟ್ರೆ ಒಂದು ಇಂಡಸ್ಟ್ರಿಯಲ್ಲಿ ಒಂದು ಬೇರೆ ತರನೇ ಇದಾಗುತ್ತಲ್ಲ.
ಹ್ಮ್ ಖಂಡಿತ.
ಸೊ ಅದು ನಾವು ಸಕ್ಸಸ್ ಆಗ್ಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಅದೆಷ್ಟೇ ಶ್ರಮ ಆದ್ರೂ ಸೊ ನಾವು ಅದು ಮಾಡಿದ್ವಿ, ಅದು ಸಕ್ಸಸ್ ಕೂಡ ಆಗಿದ್ವಿ.
ಇವರು ಮೊನ್ನೆ ಇವೆಂಟ್ ಅಲ್ಲೆಲ್ಲ ಕ್ವಶನ್ಗಳು ಟ್ರೇಲರ್ ಅಲ್ಲಿ ಬೇರೆ ಇದಾವೆ ಅವು.
ಹಾ ಸರ್.
ಅಂದ್ರೆ ಕೇಳ್ತಾರಲ್ಲ, ನಮ್ ರಾಷ್ಟ್ರ ಪ್ರಾಣಿ ಯಾವ್ದು ಅಂದ್ರೆ ಒಂದೇನೋ ಹೇಳಿರ್ತಾರೆ, ಆ ರಾಷ್ಟ್ರದ ರಾಷ್ಟ್ರೀಯ ಹಣ್ಣು ಯಾವ್ದು ಅಂದ್ರೆ ಇನ್ನೊಂದ್ ಯಾವ್ದು ಹೇಳಿರ್ತಾರೆ.
ಟಮಾಟೆ.
ಹಾ, ಈ ತರದ್ದು ರಿಯಲ್ ಲೈಫ್ ಅಲ್ಲಿ ಏನಾದ್ರು ಕೇಳ್ತಿದ್ರೆ ನಿಮ್ಗೆ? ಅಂದ್ರೆ ಹುಚ್ಚು ಹುಚ್ಚು ಪ್ರಶ್ನೆಗಳಿರ್ತವೆ ಇವ್ರು ಮಾತಾಡ್ತಿರ್ಬೇಕಾದ್ರೆ.
ಇವರ ಹಾ ಹಾ
ಇಲ್ಲಿನೂ ಅಷ್ಟೇ ಆಫ್ ಕ್ಯಾಮ್ರಾ ಕೇಳ್ತಿದ್ರು ಪ್ರಶ್ನೆಗಳು. ಆ ತರದ್ ಏನ್ ಪ್ರಶ್ನೆಗಳು ಕೇಳ್ತಿದ್ರು ಅಂತ?
ಇಲ್ಲ, ನಾನು ಸ್ಪಾಟಲ್ಲಿ ನನಗೆ ಕೇಳ್ತಾ ಇದ್ದಿಲ್ಲ, ಒಂದು ಸ್ವಲ್ಪ ಭಯ ಇತ್ತು ನಾನು ಕಂಡ್ರೆ ಸ್ಪಾಟಲ್ಲಿ.
ಹ್ಮ್
ಸೊ ಇವಾಗ ಇವಾಗೆಲ್ಲ ಮಾತಾಡ್ತಾನೆ, ಇವಾಗೆಲ್ಲ ಎದುರು ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಮೊದ್ಲು ಮಾತಾಡ್ತಾ ಇದ್ದಿಲ್ಲ, ಬಾ ಸೈಲೆಂಟ್ ಸಾಧು ಪ್ರಾಣಿ.
ಹ್ಮ್
ಇವಾಗೆಲ್ಲ ಎದುರು ಮಾತಾಡ್ತಾನೆ. ಏ ಬೇಗ ಸ್ನಾನ ಮಾಡೋಣ ಬರ್ತೇನೆ ರೀ ಅಪ್ಪ, ಹಂಗ್ಯಾಕ್ ಮಾಡ್ತಾರೆ, ಏನ್ ಮಾಡ ಅರ್ಜೆಂಟ್, ಈ ತರ ಸಮ್ ರಿಯಾಕ್ಟ್ ಮಾಡೋದು, ಬೈಯೋದೆಲ್ಲ ಮಾಡ್ತಾ ಬೈದಿದ್ದಾನೆ ಅಲ್ಲ, ಆನ್ ಸ್ಪಾಟಲ್ಲೇ ಬೈದಿದ್ದೆ ನಾನು.
ಹಾ ಹೌದೌದು ಹೌದು.
ಅದೇ ಹೇಳ್ದ್ನಲ್ಲ, ಅವನೇ ಹೇಳ್ದಂಗೆ ಅವತ್ತು ಎರಡು ಗಂಟೆ ಆಗಿದೆ. ಸೊ ನಾಯಿದು ಒಂದು ಫೀಲಲ್ಲಿ ಇತ್ತು, ಅದು ಆ್ಯಕ್ಟ್ ಮಾಡಿಸೋದು, ಅದು ಸೀನ್ ಮಾಡ್ತಾ ಇದ್ದೆ. ಸೊ ಎರಡು ಎರಡು ಕಾಲಾಗಿತ್ತು. ಸೊ ಇವರು ಸರ್ ವಾಶ್ರೂಮ್ ಹೋಗಿ ಬರ್ತೀನಿ ಅಂತಂದ್ರೆ, ಸರಿ ಬೇಗ ಬನ್ನಿ, ನಾಯಿ Pappi ರೆಡಿ ಇದೆ, ಶೂಟ್ ಮಾಡಿಬಿಡೋಣ ಅಂತ ನಾನು ಸರಿ ಅಂದ್ಬಿಟ್ಬಿಟ್ಟು ಹೋದ್ರೆ ಇವ್ರದ್ದು ಸಿಂಗ್ ಸೌಂಡ್ ಅಲ್ವಾ, ಮೈಕ್ ಇತ್ತು ಹಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮ್ಮ ಸೌಂಡ್ ರೆಕಾರ್ಡಿಸ್ಟ್ ರೆಕಾರ್ಡ್ ಮಾಡ್ತಾ ಇದ್ರು. ಇವ್ರು ಏನ್ ಮಾತಾಡ್ಕೊಂತ ಹೋಗ್ತಿದ್ರು, ಹಸ್ವಾಗಿದ್ಲಿ ಅಪ್ಪ ಹಾಗೆ ಹೀಗೆಲ್ಲ ಮಾತಾಡ್ಕೊಂಡ.
ಹ್ಮ್
ಏ ಆದಿ ಮಬ್ ನನ್ ಮಗ ಡೈರೆಕ್ಟರ್ ನಿಮ್ಮ ಮಾವಲ್ಲಲ್ಲಿ ಹೇಳಲೆ, ಅವ್ನು ಅವ್ನು ಇಷ್ಟೊತ್ತಾದ್ರೂ ಊಟಕ್ಕೆ ಬಿಡುವ ಬಿಡ್ತಾ ಇಲ್ಲ, ಅವ್ನು ಅವ್ನು ಯಾವ ಶೂಟಿಂಗ್ ಮಾಡ್ತೇನೆ ಲೇ ಅಪ್ಪ, ನಮ್ಮೂರಾಗಾದ್ರೆ ಅವನು ಅವ್ನು ಹನ್ನೆರಡು ಗಂಟೆಗೆ ತಿಂದು ಮಲ್ಕೊಂತಿದ್ದೆ ನಾನು, ನಿಮ್ಮ ಮಾವ ಇದ್ರೆ ಹೇಳಲಿ, ನಿಮ್ಮ ಮಾವಲ್ಲ ಡೈರೆಕ್ಟರ್ ನಿನ್ ಮಾತು ಕೇಳ್ತಾನ, ನನಗೆ ಆದ್ರೂ ಬೈದ್ ಬಿಡ್ತಾನ ಅಂತ ಇವನು. ಅಂದ್ರೆ ಅದನ್ನ ಇವ್ರು ಮಾತಾಡೋದು ಗೊತ್ತಿಲ್ಲ ಅವ್ರಿಗೆ, ನಮಗೆ ಕೇಳಿಸ್ತಾ ಇದೆ ಅಂತ.
ಹೌದೌದು ಸಿಂಗ್ ಸೌಂಡ್ ಹೌದೌದು ಗೊತ್ತಾಯ್ತು ಗೊತ್ತಾಯ್ತು.
ಬಟ್ ಅದು ನಾವು ರೆಕಾರ್ಡ್ ಮಾಡ್ಸ ನೋಡ್ತಾ ಇದ್ದೀನಿ. ಇವನು ಹೇಳ್ತಾನೆ, ಏ ನಮ್ಮಪ್ಪ ಕುಡ್ದಾಗ ನಮ್ಮಪ್ಪನೇ ಬೈತಾನ ನಮ್ಮ ಮಾವ, ಇನ್ನು ನನ್ ಬಿಡ್ತಾನೆ, ಸುಮ್ಮನೆ ಇರ್ಲಿ ಅಪ್ಪ, ಯಾವಾಗ ಊಟಕ್ಕೆ ಬಿಡ್ಲಿಲ್ಲ ಅಂದ್ರೆ ಸಿನಿಮಾ ಮುಗಿದ್ರೆ ಸಾಕು ಅನ್ನೋ ತರ ಒಂದು ಒಂದು ಆ ತರ ಒಂದು ಸೀನ್ಗಳು ನಡೀತಾ ಇದ್ವು.
ಎಸ್. ಅಲ್ಲ, ನಿಮ್ಗೆ ಈಗ ಬೆಂಗಳೂರಿಗೆ ಬಂದು ಮಾತಾಡೋದು ಭಾಷೆ ಬ್ಯಾರೆ ಅನ್ಸ್ತತ, ಅಲ್ಲಿದ್ರು ಒಂದ್ ಬ್ಯಾರೆ ಇರ್ತದೆ. ಈಗ ಒಂದ್ ನಿಮಿಷ ಬೆಂಗಳೂರು ಸ್ಲ್ಯಾಂಗಲ್ಲೇ ಮಾತಾಡ್ತ ಮಾತಾಡ್ತೀರ? ಮಾತಾಡ್ ಸ್ವಲ್ಪ ಟ್ರೈ ಮಾಡಿ.
ಬರಲ್ರಿ.
ಹೆಂಗ್ ಎಷ್ಟು ಬರುತ್ತೆ ಸ್ವಲ್ಪ?
ಏ ಏಟ ಬರಲ್ರಿ.
ಫಸ್ಟ್ ಅವ್ನು ಟ್ರೈ ಮಾಡ್ತಾನೆ. ಆದಿ
ಏನಣ್ಣ
ಏನಾದ್ರು ಡೈರೆಕ್ಟರ್ ಜೊತೆ ಒಂದ್ ನಿಮಿಷ ಈ ಬೆಂಗಳೂರು ಸ್ಲ್ಯಾಂಗಲ್ಲಿ ಮಾತಾಡು.
ಏನೋ ಊಟ ಆಯ್ತಾ?
ಆಯ್ತು,
ಏನಂತಾರೆ ನಿನ್ ಸ್ಕೂಲಲ್ಲಿ?
ಎಲ್ಲ ಚೆನ್ನಾಗೈತೆ ಕಣೋ, ಏನ್ ಊಟ ಮಾಡ್ದೆನ, ಏನ್ ನಿನ್ ಜೊತೆ ಒಂದ್ ಸೆಲ್ಫಿ ತಕ್ಕೋಬೇಕು, ಆಟೋಗ್ರಾಫ್ ಬೇಕಂತಾರ, ನಮ್ಗೆ ಆಟೋಗ್ರಾಫ್ ಹಾಕಕ್ ಬರಲ್ಲ ಅಂತವ್ರ ನಂಗೆ ಆಟೋಗ್ರಾಫ್ ಕೇಳ್ತಾರ.
ಹಾ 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 ಆಟೋಗ್ರಾಫ್ ಹಾಕಕ್ ಬರ.
ಆಟೋಗ್ರಾಫ್ ಸೈನ್ ಮಾಡಕ್ ಬರಲ್ಲ ನಿನಗೆ? ಯಾಕೆ?
ಹಂಗ್ ಬರುತ್ತಾ ಆಟೋಗ್ರಾಫ್ ಅಂದ್ರೆ ಏನು?
ಆಟೋಗ್ರಾಫ್ ಅಂದ್ರೆ ಸೈನ್ ಮಾಡೋದು.
ಏನ್ರಿ ಅಪ್ಪ ಅದು, ಎಂತೆಂತ ಸಿಟ್ಟು, ಸುಮ್ನೆ ಸೈನ್ ಅಂದ್ರೂ ಹಾಕ್ಬೋದಲ್ಲ.
ಇವನು ನೀವು ಕೇಳಿದ್ದು ಎರಡು ಭಾಷೆ ಮಾತಾಡ್ತಾನೆ, ಯಾಕಂದ್ರೆ ಇವರು ತಂದೆ ತಾಯಿ ಇಲ್ಲೇ ಕೂಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇವನು ತುಂಬಾ ವರ್ಷ ಆಯ್ತು ಇಲ್ಲಿ ಇರೋದ್ರಿಂದ.
ಹೌದು. ಹ್ಮ್ ಹ್ಮ್ ಇವನ್ನೇನ್ ಮಾತಾಡ್ಸ್ಬೋದು ನೀವು ಅದ್ರಂಗೆ?
ಆ ಅದು ಮಾತಾಡ್ತೀನ ಬೆಂಗಳೂರು ಭಾಷೆ?
ಏ ಬರಲ್ರಿ.
ಏನ್ ಕಣೋ ಹೇಗಿದ್ಯಾ?
ಚೆನ್ನಾಗಿದ್ದೀನಿ ಕರ.
ಊಟ ಆಯ್ತು ಅನ್ಕಣ?
ಹ್ಞೂ ಆಯ್ತು ರೀ.
ಆಯ್ತ್ರಿ, ಬಹಳ ಕಷ್ಟ.
ಕಷ್ಟ ಅಂದ್ರೆ ಪಕ್ಕ ನಾಟಿ ಜವಾರಿ ಬ್ರೀಡ್ ಅಂತಾರಲ್ಲ ಹಂಗೆ ಅವನು.
ಹೌದೌದು. ಆಮೇಲೆ ಇನ್ನೊಂದು, ಆ ಭಾಷೆನ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ.
ಹೌದು,
ಮೊನ್ನೆ ಟ್ರೇಲರ್ ನೋಡಿದಾಗ್ಲೂ ಕೂಡ ಹೌದು, ಅವರು ತುಂಬಾ ಎಂಜಾಯ್ ಮಾಡ್ತಿದ್ರು.
ಧ್ರುವ ಸರ್ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಅವರೇ ಹೇಳ್ಸಿರೋರು ಡೈಲಾಗ್ ಹೇಳಿ ನಾ ಕೇಳ್ಬೇಕಂತ.
ಹೌದು, ಆಮೇಲೆ ಅಲ್ಲಿ ಕರೆದು ಡೈಲಾಗ್ ಹೇಳು ಅಂತ ಹೇಳಿಸಿದ್ರು.
ನೋಡಿ, ಅವರು ತುಂಬಾ ಸರಿ ಟ್ರೈಲರ್ ನೋಡಿದಾರೆ, ಧ್ರುವ ಸರ್ ಟ್ರೈಲರ್ ನೋಡಿದ್ದಾರೆ ಮತ್ತು ಸಿನಿಮಾನೂ ನೋಡಿದ್ದಾರೆ, ಅಲ್ಲೇ ಎಂಜಾಯ್ ಮಾಡಿದ್ದಾರೆ. ಆದ್ರೂ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿನೂ ಅವರು ಡೈಲಾಗ್ ಅದು ತುಂಬಾ ಇಷ್ಟ ಪಡ್ತಾ ಇದ್ದಾರೆ. ಆ ತರ ತುಂಬಾ ಇಷ್ಟ ಅವ್ರಿಗೆ, ಆ ಸೊಗಡು ಇಷ್ಟ ನಮ್ದು.
ಹ್ಮ್ ಹ್ಮ್ ಅಂದ್ರೆ ಅವರು ಅಪ್ರಿಶಿಯೇಟ್ ಮಾಡಿದ್ದಷ್ಟೇ.
ಹಾ ಸರ್,
ಅಂದ್ರೆ ಒಬ್ಬ ಸ್ಟಾರ್ ಅಂದ್ರೆ ಅಂದ್ರೆ ಒಂದ್ ಸಪೋರ್ಟ್ ಬೇಕಿರುತ್ತಲ್ಲ ಹೊಸ ಸಿನಿಮಾಗಳಿಗೆ, ಯಾರಿಗಾದ್ರೂ ಒಂದ್ ಸಪೋರ್ಟ್ ಬೇಕು ಅಂತ ಹೋರಾಡ್ತಿರ್ತಾರೆ ಎಷ್ಟೋ ಜನ.
ಖಂಡಿತ ಖಂಡಿತ.
ಬಟ್ ಅವರು ಬಂದು ನಿಂತ್ಕೊಂಡು ಅಲ್ಲಿ ಬಂದು ಅಷ್ಟು ಇವೆಂಟ್ ಅಲ್ಲಿ ಎಲ್ರು ಮಾತಾಡೋರು ಕೂತ್ಕೊಂಡು ಅದನ್ನೆಲ್ಲ ಎಂಜಾಯ್ ಮಾಡಿ ಈ ಮಕ್ಕಳ ಭಾಷೆಯನ್ನ ಅಥವಾ ಈ ಸಿನಿಮಾನ ಆ ಕಥೆಯನ್ನ ಎಂಜಾಯ್ ಮಾಡಿ ಒಂದು ಪ್ರೆಸೆಂಟ್ ಆಗಿ ಒಂದು ಸಪೋರ್ಟಿವ್ ಆಗಿ ನಿಲ್ಲೋದು ತುಂಬಾ ದೊಡ್ಡ ವಿಷಯ ಅದು.
ಎಸ್, ತುಂಬಾ ತುಂಬಾ ದೊಡ್ಡ ವಿಷಯ ಸರ್. ಅದೇ ನಾನು ಟ್ರೈಲರ್ ರಿಲೀಸ್ ಮಾಡಿ ಮರ್ದಿನ ಫಸ್ಟು ನಮಗೆ ಒಂದು ನ್ಯೂಸ್ ಬರುತ್ತೆ, ವಿನಯ್ ರಾಜ್ ರಾಜ್ಕುಮಾರ್ ಸರ್ ಒಂದು ತಮ್ಮ ಇನ್ಸ್ಟಾಗ್ರಾಮ್ ಐಡಿಲಿ ಸ್ಟೇಟಸ್ ಹಾಕೊಂಡ, ಅದ್ಭುತವಾದ ಇದು ಒಂದು what a amazing trailer, please watch all ಅಂತ.
ಹ್ಮ್ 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 ಹೌದು ಹೌದು
ಅದನ್ನು ನೋಡಿ Ramya ಮೇಡಮ್ ನೋಡ್ತಾರೆ, ಅವರು ಖುಷಿ ಪಡ್ತಾರೆ, ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕೆ ಯಾರು ನಂಬರ್ ತಗೊಂಡ್ರು.
ಹೌದು
ಸೊ ಅದಾದ್ಮೇಲೆ ತುಂಬಾ ಚೆನ್ನಾಗಿದೆ ಅಂತ ಅವರು ಹೇಳಿದ್ರು. ಅದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಅವರು, ಅದಾದ್ಮೇಲೆ ನೆಕ್ಸ್ಟ್ ಬರೋದೇ ನಮಗೆ Dhruva Sarja ಸರ್ದ ಕಾಲ್ ಬರ್ತದೆ. ನಾನು ಅವಾಗ ಧಾರವಾಡದಲ್ಲಿದ್ದೆ ಸರ್ ನಾನು. ಸೊ ಧಾರವಾಡದಾಗ ಹೋಗಿದ್ದೆ, ರಿಲೀಸ್ ಮಾಡಿಬಿಟ್ಟು ಒಂದು ಫಂಕ್ಷನ್ಗೆ ಹೋಗಿದ್ದೆ. ಸೊ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಅದ್ಭುತವಾಗಿ ಮಾಡಿದ್ರೆ ಈ ತರ ಕಂಟೆಂಟು ಸೊ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು. ರೆಗ್ಯುಲರ್ ಬಿಟ್ಟು ಬೇರೆ ಪ್ಯಾಟರ್ನ್ ನೋಡಿದಾರ. ಸೊ ಅಂದ್ರೆ ನಿಮ್ಮ ಕನ್ನಡ ಉತ್ತರ ಕರ್ನಾಟಕ ಭಾಷೆನ ಕಾಮಿಡಿಯಾಗಿ ಯೂಸ್ ಮಾಡ್ತಾ ಇದ್ರು. ಸೊ ನೀವು ಅದನ್ನು ಬಿಟ್ಟು ಸಿನಿಮಾನೇ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾಡಿದಾಗ ನಾಲ್ಕು ನಿಮಿಷ ಹೆಂಗಿದೆ ಸಿನಿಮಾ ಹೆಂಗಿದೆ, ನನಗೆ ಕ್ಯೂರಿಯಾಸಿಟಿ, ನನಗೆ ಸಿನಿಮಾ ತೋರಿಸು ಅಂತ ಅವ್ರು.
ಹೌದು
ಆಯ್ತು ಸರ್, ರೀ ರೆಕಾರ್ಡಿಂಗ್ ನಡೀತಾ ಇದೆ, ಇಲ್ಲ ಏನಿದ್ರು ಪರವಾಗಿಲ್ಲ, ನನಗೆ ಆ ಭಾಷೆ ಕೇಳಬೇಕು ಅಂತ ಇವ್ರಿಗೆ ತುಂಬಾ ಆಸೆ ಆಗಿತ್ತು. ಸೊ ಆ ಥರ ನಡೀತಾ ಇದ್ದಾಗ ಸಿನಿಮಾ ತೋರಿಸಿದೆ ನಾನು, ರೀ ರೆಕಾರ್ಡಿಂಗ್ ಫೈನಲ್ ಮಾಡಿ. ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ತುಂಬಾ ಎಷ್ಟೋ ಸರಿ ಅವರು ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಕೂಡ. ಸರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ ನೀವು, ಸೊ ನಿಮ್ಗೆ ಏನು ಸಪೋರ್ಟ್ ಬೇಕಂತ ಹೇಳಿ ನಾನು ಸಪೋರ್ಟ್ ಮಾಡ್ತೀನಿ ಅಂತಂದಾಗ, ಇದಕ್ಕಿಂತ ಇನ್ನೇನು ನಾನು ಹೇಳಕ್ಕೆ ಇಷ್ಟಪಡಲ್ಲ ಸರ್. ಅವ್ರಿಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ.
ಹ್ಮ್
ಸೊ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ನಮ್ಮ ಜೊತೆ, ನಮ್ಮ ಹುಡುಗರ ಜೊತೆ. ಆ ಟ್ರೈಲರ್ ನೋಡಿ ಫಸ್ಟ್ ನೀವು ಬೆಂಗಳೂರಿಗೆ ಬರೋ ತಕ್ಷಣ ನಮ್ಮ ಮನೆಗೆ ಬನ್ನಿ, ಸೊ ಆ ಟ್ರೈಲರ್ ನಾನು ಮನೆಗೆ ಮನೆ ಕರೆಸಿ ಎಲ್ಲ ಊಟ ಗೀಟ ಮಾಡಿಸಿ, ಸೊ ವಿಶ್ ಮಾಡಿ, ಸೊ ಏನು ಬೇಕು ಸಪೋರ್ಟ್ ಮಾಡೋಣ ಅಂತ ಇದು ಮಾಡಿದಾಗ ನಿಜ ನನಗೆ ಈ ಥರ ಕಂಟೆಂಟಿಗೆ ಈ ಥರ ಸ್ಟಾರ್ಗಳು ಹೆಲ್ಪ್ ಮಾಡೋದು ಅದು ಒಂದು ಹೊಸ ಬೆಳವಣಿಗೆ ಇಂಡಸ್ಟ್ರಿಲಿ.
ಹೌದು ಹ್ಮ್ ಹ್ಮ್ ನಿಜ.
ಸೊ ಮೊದಲು ಅಪ್ಪು ಸರ್ ಇದ್ರು, ತುಂಬಾ ಸಿನಿಮಾಕ್ಕೆ ಅಪ್ಪು ಸರ್ ಈ ಥರ ಕಂಟೆಂಟ್ಗೆ ಅಪ್ಪು ಸರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ರಾಮ ರಾಮ ರೇ ತಿಥಿ ಸಿನಿಮಾ ಒಂದು ರೇಂಜಿಗೆ ಇವತ್ತು ಸಕ್ಸಸ್ ಆದ ಕಾರಣ ಅಪ್ಪು ಸರ್ ಸಪೋರ್ಟೇ ತುಂಬಾ ಮುಖ್ಯ, ಅದು ಟೀಮನ್ನು ಒಪ್ಕೊಂಡಿದೆ. ಸೊ ಆ ಥರ ನಮ್ಮ ಸಿಗ್ಲಿಲ್ಲ. ಬಟ್ ಅವರು ಅಪ್ಪು ಸರ್ ಬ್ಲೆಸ್ಸಿಂಗ್ ಇದೆ ನಮ್ಗೆ. ಏನಂತಂದ್ರೆ ಅಪ್ಪು ಸರ್ದು ನಮ್ ಟ್ರೈಲರ್ ಏನಾದ್ರು ನೋಡಿದ್ರೆ ನಮಗೆ ಫಸ್ಟ್ ಅಪ್ಪು ಸರ್ದೇ ಕಾಲ್ ಬರ್ತಾ ಇತ್ತು. ಬಟ್ ಆ ಅದೃಷ್ಟ ನಮಗಿಲ್ಲ, ಬಟ್ ಅವ್ರ ಆಶೀರ್ವಾದ ನಮ್ಮ ಪಿಕ್ಚರ್ಗಿದೆ. ಸೊ ಆ ಪ್ಲೇಸಲ್ಲಿ ನಮ್ಗೆ ಧ್ರುವ ಸರ್ ಕಡೆಯಿಂದ ಕಾಲ್ ಬಂತು, ಸಪೋರ್ಟಿವ್ ಆಗಿ ನಿಂತರು. ಸೊ ಮೊನ್ನೆ ಟ್ರೈಲರ್ ಲಾಂಚ್ ಇದಕ್ಕೂ ಬಂದಿದ್ರು, ಎಲ್ಲ ಸಪೋರ್ಟಿವ್ ಆಗಿ ನಡೀತಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ನಿರ್ದೇಶಕರು ಅಕ್ಷತಾ ಪಾಂಡವಪುರ, ಮನ್ಸೂರೆ, ತುಂಬಾ ಈ ತರ ಎಲ್ಲ ನಮ್ಗೆ ಇದು ಮಾಡ್ತಾ ಇದ್ದಾರೆ ಸರ್.
ಎಸ್.
ನಮ್ಮ ಮಂಜು ಸ್ವರಾಜ್ ಸರ್.
ಹ್ಮ್
ಸೊ ಅಂದ್ರೆ ಒಂದು ಹೊಸ ಬೆಳವಣಿಗೆ ಸರ್. ಈ ತರ ಆದಾಗ ಖುಷಿ ಆಗುತ್ತೆ. ಹಿಂದೆ ಬರೋ ಫಿಲ್ಮ್ ಮೇಕರ್ಸ್ಗೆ ಇನ್ನೂ ಹೊಸ ಹೊಸ ತರ ಸಿನಿಮಾ ಹೇಳ್ಬೇಕು ಅನ್ನೋ ತರ ಖುಷಿ ಆಗುತ್ತೆ ಸರ್.
ಎಸ್. ನೀವು ಮಲ್ಕೊಂಡ್ತಾನೆ, ಏಯ್ ಲೇ ಎಲ್ಲಿ ನೋಡ್ರಿ, ಧ್ರುವ ಸರ್ ಎಲ್ಲ ಬಂದು ನಿಮ್ಮನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಪಕ್ಕದಲ್ಲಿ ನಿಲ್ಸ್ಕೊಂಡು ಮಾತಾಡಿದ್ರು ಅವ್ರು.
ಹ್ಮ್
ಹೆಂಗ್ ಅನ್ಸ್ತು ನಿಮ್ಗೆ
ನಂಗೆ ತುಂಬಾ ಖುಷಿ ಆಯ್ತು.
ಅವ್ರ ಸಿನಿಮಾ ಯಾವ್ದು ನೋಡಿದ್ದು
ಅವ್ರ ಸಿನಿಮಾ ಸಾಂಗ್ ಕೇಳಿದ್ವಿ, ಸಿನಿಮಾ ನೋಡಿ.
ಮೊನ್ನೆ ಕೇಳಿದಾಗ ಏನ್ ಹೇಳದಲ್ಲ?
ಬಾಸ್ ಪಗರ್, ಬಾಸ್
ಆ ಸಾಂಗ್ ಆಡ್ತಿ
ಜೋರಾಗಿ ಹೇಳು, ಜೋರಾಗಿ ಹೇಳು.
ಬಾಸ್ ಪಗರ್ ಪಗರ್.
ಬಾಸು
ಪಗರು ಬಾಸು ಸಾಂಗ್ ಖರಾಬ್
ಖರಾಬ್ ಸಾಂಗ.
ಹ್ಞೂ ಹ್ಞೂ
ಖರಾಬ್ ಸಾಂಗ್.
ಹೆಂಗನ್ಸ್ತು ಅವ್ರ ಜೊತೆ ಎಲ್ಲ ಮಾತಾಡಿದ್ದು? ಅವ್ರ ಏನ ಅವ್ರ ಏನಂದ್ರೆ ನಿನ್ನ ನೋಡಿ
ಏನ್ ಕಣೋ ತುಂಬಾ ಚೆನ್ನಾಗಿ ಮಾಡಿರಲ್ಲ, ತುಂಬಾ thanks ಕಣೋ ನಿಮ್ಗೆ ಅಂತಂದೆ.
ನಿನ್ಗೆ ಹೆಂಗ ಅನ್ಸ್ತು?
ನಾವು ಯಾವತ್ತು ಹೀರೋ ನೋಡಿರ್ಲಿಲ್ಲ ರೀ.
ಹ್ಮ್
ಇವಾಗ ಫಿಲಮ್ ಬಂದ್ಮೇಲೆ ಎಲ್ಲ ಹೀರೋರ್ ಜೊತೆ ಎಲ್ಲ ಇದೀವಲ್ಲ, ತುಂಬಾ ಖುಷಿ ಆಯ್ತ್ರಿ.
ಹ್ಮ್
ಏ ಎಲ್ಲ ಚೆನ್ನಾಗ್ ಮಾಡಿದೀರಾ, ಹಿಂಗೆ ಮಾಡ್ರಿ ಅಂತ ಎಲ್ಲ ಹೇಳ್ತಿದ್ರು.
ಈ ಒಂದು ಅದೇ ಹೇಳ್ತಾ ಇರ್ತಾನೆ, ಇವ್ರು ಏರಿಯಾದಲ್ಲಿ ಸುಂಕದ ಕಟ್ಟೆ ಹತ್ರ.
ಹ್ಮ್
ಸೊ ಧ್ರುವ ಸರ್ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ.
ಹ್ಮ್
ಇವನ್ ಖುಷಿಯಿಂದ ಹೋಗಿ Darshan ಸರ್ ಬಂದಿರ್ತಾರೆ ಆ ಫಂಕ್ಷನ್ಗೆ, ಧ್ರುವ ಸರ್ ಹೋಗಿರ್ತಾರೆ. ಸೊ ಯಾರನ್ನೂ ನೋಡಕ್ಕಾಗಿದ್ದಿಲ್ಲ.
ಹ್ಮ್ ಹ್ಮ್
ಧ್ರುವ ಸರ್ ನೋಡೋಣ ಹೋಗಿರ್ತಾನೆ, ಅದು ಇವನಿಗೆ ಸಿಕ್ಕಿದ್ದಿಲ್ಲ. ಸೊ ಮೊನ್ನೆ ಅವ್ರ ಜೊತೆ ನಿಂತು ಇವನ್ ಆಕ್ಟ್ ಮಾಡಿರೋ ಸಿನಿಮಾ ಅವರು ನೋಡಿದ್ದಾಗ ತುಂಬಾ ಎಮೋಷನ್ ಆಗಿದ್ದ ಅವನು ಒಂಥರ.
ಹ್ಮ್
ಅಂದ್ರೆ ನೋಡಿ, ಒಬ್ಬ ನಾವು ತುಂಬಾ ಇಷ್ಟಪಡೋ ಸ್ಟಾರ್ ನಮ್ಮ ಸಿನಿಮಾ ನೋಡ್ತಾರೆ, ಅವ್ರ ಜೊತೆಗೆ ನಾವು ಪಕ್ಕದಲ್ಲಿ ಕೂಡ್ತೀವಿ, ಅವ್ರು ನಮ್ಮನ್ನ ಮುದ್ದಾಡ್ತಾರ ಅಂತಂದ್ರೆ ಅದೇ ಒಂದು ಹ್ಯಾಪಿನೆಸ್.
ಹೌದು.
ತುಂಬಾ ಖುಷಿಯಾಗಿದ್ದಾರೆ ಅವತ್ತಿಂದ ಅವರು.
ಹಂಗೆ Ramya ಮೇಡಮ್ ಸಿನಿಮಾ ನೋಡಿದ್ದಾರೆ, ಅವ್ರಿಗೂ ಸಿನಿಮಾ ತೋರಿಸಿದ್ದಾರೆ, ಅವರು ಕೂಡ ತುಂಬಾ ಮೆಚ್ಕೊಂಡಿದ್ದಾರೆ.
ಎಸ್,
ಅವರು ಅಂದ್ರೆ ಯಾವಾಗಾದ್ರೂ ಸ್ಟೋರಿ ಹಾಕಿರ್ತಾರೆ ಅವ್ರು, ಅಂದ್ರೆ ಯಾವ್ದಾದ್ರು ನಾಯಿಗೇನೋ ಆಕ್ಸಿಡೆಂಟ್ ಒಂದಾಗಿತ್ತು, ಅದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿರ್ತಾರೆ.
ಹೌದು ಹೌದು ಹೌದು
ತುಂಬಾ ದೊಡ್ಡ ಪೆಟ್ ಲವರ್ ಅವರು. ಸೊ ಅವರು ಸಿನಿಮಾ ನೋಡಿದ್ದಾರೆ. ನಾವು ಎಷ್ಟೋ ಜನ ಎಷ್ಟೋ ಸಲ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿರ್ತೀವಿ, ಅವ್ರನ್ನ ಅವರು ನಮ್ಮ ಸಿನಿಮಾಗಳನ್ನ ನೋಡ್ತಿದ್ದಾರೆ ಅಂದ್ರೆ ಅದು ದೊಡ್ಡ ದೊಡ್ಡ ಖುಷಿ ಅದು.
ಹೌದು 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 ಖುಷಿ ಅದು
Ramya ಮೇಡಮ್ ಸಿನಿಮಾ ನೋಡಿದ್ದಾರೆ ಅಲ್ಲ, ಅವರು ಹೋಗಿದ್ದಾರೆ, ನಿನ್ಗೆ ಗೊತ್ತಿಲ್ಲ, ಅಲ್ಲಿ ಕೇಳು ಡೈರೆಕ್ಟರ್ ಹೋಗ್ಯಾರ, ಸಿನಿಮಾ ತೋರಿಸಿದ್ದಾರೆ.
ನೋಡಿದ್ರೆ.
Ramya ಮೇಡಮ್ ಗೊತ್ತಾ ನಿನ್ಗೆ?
ಗೊತ್ತಿಲ್ರಿ, ಅವ್ರ ತಾಕ ಒಮ್ಮೆ ಹೋಗಿಲ್ಲ ನಾವು.
ಅಲ್ಲಿ ನೋಡಿ ಸಿನಿಮಾ ನೋಡಿ
ಅವ್ರ ಸಿನಿಮಾನು ನೋಡಿಲ್ಲ, ಏನು ನೋಡಿಲ್ಲ.
ನೋಡಿ ನೀನ್ ನೋಡಿ ಯಾವ ಸಿನಿಮಾ ನೋಡಿ?
ನೋಡಿ ಅದೇ ಹೆಸರು ನೆನಪಿಲ್ಲ, ಹಾಡ್ ಅದೇ ಅದ್ ಯಾರ ಜೊತೆ ಮಾಡ್ಯಾರಪ್ಪ ನೆನಪೇ ಬರ್ಲಿಲ್ಲ.
ಹ್ಮ್
ಬರೀ ಪಿಕ್ಚರ್ ನೋಡ್ಬೇಕು, ಹೆಸರಲ್ಲಿ ಯಾಕೆ.
Ramya ಮೇಡಮ್ ಹತ್ರ ಹೋಗಿ ಏನಾದ್ರು ಒಂದು ಕ್ವಶನ್ ಕೇಳಿ ನೀವು ಹೆಲ್ಪ್ ಮಾಡಿ ನಮ್ಮ ಸಿನಿಮಾಗೆ ಅಂತ ಏನಾದ್ರು ಕೇಳೋದಿದ್ರೆ ಏನ್ ಕೇಳ್ತಿದ್ರಿ?
ಮೇಡಮ್, ನಿಮ್ಮ ಸಿನಿಮಾ ನಮ್ಮ ಸಿನಿಮಾ ನೋಡ್ರಿ ಅಲ್ಲ, ಏನ್ರ ಒಂದು ಹೆಲ್ಪ್ ಮಾಡ್ರಿ ಅಂತಂದು.
ಅದೇ ಏನು ಹೆಲ್ಪ್, ಯಾವ ಥರದ ಹೆಲ್ಪ್?
ಹ್ಮ್
ಅಂದ್ರೆ ಎಲ್ರಿಗೂ ನೋಡಕ್ಕೆ ನಿಮ್ಮ ಎಲ್ಲ ಯಾರ್ಯಾರು ಅವರೇ.
ನಮ್ಮ ಎಲ್ಲರಿಗೂ ನಿಮ್ಮ ಫ್ರೆಂಡ್ ಕರ್ಕೊಂಬಂದು ನಮ್ಮ ಸಿನಿಮಾ ತೋರಿಸ್ರಿ, ನಮ್ಮ ಟ್ರೈಲರ್ನ ತೋರಿಸ್ರಿ ತಂದು ಹೇಳಿ ಹೇಳ್ಬಿಡ್ತೀನಿ.
ಅವರಿಂದ ಗಿಫ್ಟ್ ಏನಾದರೂ ಬೇಕಂದ್ರೆ ಏನು ಇಸ್ಕೋತೀರಿ ಅಂತ ಪ್ರಶ್ನೆ ಮಾಡ್ತಾರೆ ಅವರು.
ಗಿಫ್ಟ್ ಏನು ಇಸ್ಕೋತೀಯ?
ಈಗ ನೀವೇನು ಹೇಳ್ತೀರಿ, ನೀವು ಹೇಳ್ಬೇಕು.
ಹಾಂ
ಹ್ಮ್ ನೀವ್ ಹೋಗಿ ನೀವು ಹೋಗಿ ಈಗ ನೀವು ಹೋಗಿ Ramya ಮೇಡಮ್ ಹತ್ರ ಹೋಗಿ ಒಂದು ಗಿಫ್ಟ್ ಇಸ್ಕೊಳ್ಬೇಕು ಅಂದ್ರೆ
ರೆಡಿ ಸರ್?
ಹ್ಞೂ
ಏನ್ ಇಸ್ಕೋತೀರ ಹೋಗಿ?
ಇಬ್ಬರು ಒಂದೊಂದು ಸೈಕಲ್.
ಸೈಕಲ್.
ಹ್ಞೂ ಇದಕ್ಕೊಂದು ಬಟ್ಟೆ ಇಸ್ಕೊಂತ.
ಇದಕ್ಕೆ ಬಟ್ಟೆ ಬಟ್ಟೆ ಹಾಕ್ಸ್ತ ಅದಕ್ಕ?
ಹ್ಞೂ, ಮತ್ತು ಹಾಕ್ಯಂತಾವ್ರಿ ಇವು.
ಅದಕ್ಕೆ ಹಾಕ್ಯಂತದ ನೀನ್ ಹಾಕ್ತೀಯ?
ನಾ ಹಾಕ್ತೀರಿ
ಮತ್ತೆ ಸಿನಿಮಾದಾಗೆಲ್ಲ ಹಾಕ್ಸಿಯ?
ಅಲ್ರಿ.
ಮತ್ತೆ ಹೆಂಗ್ ಮಾಡಿ ಮತ್ತೆ ಸಿನಿಮಾದಲ್ಲಿ
ಹಿಂಗ ಹಿಂಗ ರೀ ಅದನ್ನ.
ಹಂಗೆ ಆರಾಮಾಗಿರೋದು?
ಹ್ಞೂ
ಅಯ್ಯ ಕಚ್ಚಿಲ್ಲ ನೀನ್ ಯಾವತ್ತದು ಸ್ಟಾರ್ಟಿಂಗಲ್ಲಿ?
ಹ್ಞೂ
ಕಚ್ಚಿಲ್ಲ, ಒಂದೊಂದ್ಸಲ ಕಡಿತಿತ್ತ.
ಒಂದೊಂದೇ ಟಾಟಾ ಕಟ್ತೈತ್ರಿ ಆಟ.
ಇಂಜೆಕ್ಷನ್ ಮಾಡಿಸ್ಬೇಕಿಲ್ಲ?
ಇಂಜೆಕ್ಷನ್ ಮಾಡ್ಸಲ್ರಿ.
ಮಾಡ್ಸಲ್ಲ ನೀನು. ಅಲ್ಲ ಅದಕ್ಕಲ್ಲ ನಿನಗೆ ಕಚ್ಚಿದ್ಮೇಲೆ.
ಮತ್ತು ನನಗ ರೀ ಒಂದು ಜೋರ ಕಡಿಮೆ ಅಷ್ಟೇ ರೀ.
ಓಕೆ, ನಾನು ನಿನ್ನ ಪ್ರಶ್ನೆ ಕೇಳ್ತೀನಿ, ಬೇಗ ಆನ್ಸರ್ ಮಾಡ್ಬೇಕು.
ಹಾ,
ನಮ್ಮ ರಾಷ್ಟ್ರ ಪಕ್ಷಿ ಯಾವುದು?
ನವಿಲು.
ರಾಷ್ಟ್ರ ಪ್ರಾಣಿ?
ಎಮ್ ಹುಲಿ
ಹಾ, ಕರೆಕ್ಟ್ ಆನ್ಸರ್ ಮಾಡ್ಬೇಕು.
ಹುಲಿ,
ಹುಲಿ.
ಓಕೆ, ರಾಷ್ಟ್ರೀಯ ಹಣ್ಣು?
ಮಾವಿನ ಹಣ್ಣು.
ಮಾವಿನ ಹಣ್ಣು,
ರಾಷ್ಟ್ರೀಯ ಹೂವು?
ಹೂವು.
ಕಮಲ.
ಕಮಲ. ಹ್ಞೂ
ಎಲ್ಲ ಕರೆಕ್ಟ್ ಗೊತ್ತು. ಸಿನಿಮಾದಾಗ ಯಾಕೆ ಹಂಗೆ ಹೇಳಿ? ಅವಾಗ ಗೊತ್ತಿದ್ದಿಲ್ಲ ನಿನಗೆ.
ನಾವು ಬರ್ದಿದ್ರಿ ಅಂದ ಹಂಗ.
ಅವ್ರು ಬಂದು ನಿನ್ಗೆ ಹೇಳ್ತಾರಲ್ಲ ಡೈಲಾಗು, ಹಿಂಗಿಂಗೆ ರಾಷ್ಟ್ರ ಪ್ರಾಣಿ ಯಾವುದು ಅಂದ್ರೆ ನೀ ಎಮ್ಮೆ ಅಂತ ಹೇಳ್ಬೇಕಂತ ಹೇಳಿದಾಗ ನೀನ್ ಅವಾಗ ಕೇಳ್ದ, ಇಲ್ಲ ಸರ್ ಎಮ್ಮೆ ಅಲ್ಲ ಅಲ್ಲ ರಾಷ್ಟ್ರ ಪ್ರಾಣಿ ಹುಲಿ ಅಂತ ಹೇಳ್ದ ಅವ್ರಿಗೆ?
ಹುಲಿ
ಇಲ್ರಿ, ಅದನ್ನ ನಾವು ಬರ್ದಿರಿ ಅಂದ.
ಯಾಕೆ ಹೇಳಲಿಲ್ಲ? ಅವ್ರು ಬರ್ದಿದಾರೆ ಅಂತ ಹೇಳಿಲ್ಲ
ಹ್ಞೂ
ಅದು ಹೇಳಿರೋದಕ್ಕೆ ಅಷ್ಟು ಫೇಮಸ್ ಆಗಿರೋದು.
ಸರ್.
ನಮ್ಮ ರಾಷ್ಟ್ರೀಯ ಪ್ರಾಣಿ, ನಮ್ಮ ರಾಷ್ಟ್ರೀಯ ಪ್ರಾಣಿ ಅದೇ ಹುಲಿ.
ಹೌದೌದೌದು, ಅದು ಬಹಳ ಫೇಮಸ್ ಆಯ್ತು ಅದು.
ಎಮ್ಮೆ.
ಅದೇನು ನಿಜ ನಿಜವಾಗಿ ಅದು ಹುಲಿ ಅಂತ ಅಂದ್ಬಿಟ್ರೆ ಅಷ್ಟು ಕ್ಯಾಚ್ ಆಗ್ತಿದ್ದಿಲ್ಲ.
ಹೌದೌದು.
ಆಗ ಇನ್ನೊಂದು ಒಂದು ಪಂಚಿಂಗ್ ಡೈಲಾಗ್ ಇದಾವೆ, ತುಂಬಾ ಚೆನ್ನಾಗಿದೆ. ಅದು ಮೊನ್ನೆ ಹೇಳ್ದ್ನಲ್ಲ ಟ್ರೈಲರ್, ಅದೇ ನಮ್ಮ ರಾಷ್ಟ್ರೀಯ ಪ್ರಾಣಿ, ನಮ್ಮ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು ಅಂದ್ಲೆ, ಹ್ಞೂನ್ಲೆ ನೀನೇನು ಅನ್ಕೊಂಡು ನಾ ಟೊಮೆಟೊ
ಹ್ಮ್
ನಾ ಟಮಾಟೆ ಅನ್ಕೊಂಬಿಟ್ಟಿದ್ದೆ.
ಹಣ್ಣು ಅನ್ದೆ, ಲೇ ಮಬ್ಬ ಅದು ತರಕಾರಿ ಅಂತ ಇವನು ಅಂದಾಗ ಅದು ಮುಂದಿನ ಡೈಲಾಗು ಮೊನ್ನೆ ಧ್ರುವ ಸರ್ ಹತ್ರ ಈ ಎರಡೂ ಹಣ್ಣು ಇದ್ವಲ್ಲ, ನನ್ಗೆ ಕನ್ಫ್ಯೂಸ್ ಹಿಡಿದ್ಬಿಟ್ಟದ್ಲಿ, ಯಾವ್ದು ಹೇಳ್ಬೇಕಂತ ಗೊತ್ತೇ ಇಲ್ಲ ನನಗೆ. ಟೊಮೆಟೊ ಹಣ್ಣು ಮಾವಿನ ಹಣ್ಣು ಎರಡೂ ಕನ್ಫ್ಯೂಸ್ ಹಿಡಿದ್ಬಿಟ್ಟು.
ಎರಡು ಹಣ್ಣು, ಟೊಮೆಟೊ ಹಣ್ಣು ಇಷ್ಟ, ಮಾವಿನ ಹಣ್ಣು ಇಷ್ಟ?
ಹಾಂ,
ಟೊಮೆಟೊ ಹಣ್ಣು ಇಷ್ಟ, ಮಾವಿನ ಹಣ್ಣು ಇಷ್ಟ?
ಟಮಾಟೆ ಮಾವಿನ ಹಣ್ಣು.
ಎರಡರಾಗ ಒಂದು ಹೇಳು.
ಮಾವಿನ ಹಣ್ಣು
ಯಾಕೆ
ಅವು ಸೇಮ್ ಇರ್ತಾರೆ, ಇವು ಟಮಾಟೆ ಹಣ್ಣು ಹುಳಿ ಇರ್ತದೆ.
ಟೊಮೆಟೊ? ಹ್ಮ್
ಟೊಮೆಟೊ ಹಣ್ಣು ಊಟಕ್ಕೆ ಬಳಸ್ತಾರ, ಮಾವಿನ ಹಣ್ಣು ಯಾವಾಗಾರು ತಿನ್ಬೋದಪ್ಪ.
ಮಾವಿನ ಹಣ್ಣನ್ನು ಊಟಕ್ಕೆ ಬಳಸಲ್ಲ,
ಮಾವಿನ ಹಣ್ಣು ಉಪ್ಪಿನ ಚೋಳ ಹಾಕ್ತಾರೆ.
ಏನ್ ಮಾಡ್ತಾರೆ?
ಉಪ್ಪಿನ ಚೋಳ, ಉಪ್ಪಿನ ಹೋಳ.
ಇದು ಉಪ್ಪಿನಕಾಯಿ.
ಉಪ್ಪಿನಕಾಯಿ, ಉಪ್ಪಿನಕಾಯಿ. ಸರ್ ಇನ್ನೊಂದು ಅಂದ್ರೆ ಈಗ ಕರ್ನಾಟಕದ ಸ್ಟಾರ್ಗಳೆಲ್ಲ ಆಯ್ತು, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ.
ಆಯ್ತು.
ಅದೇ ರೀತಿ ರಾಣಾ ಅವ್ರವರೆಗೂ ವಿಷಯ ಮುಟ್ಟಿ ಅವರು ಸಿನಿಮಾನ ಪ್ರೆಸೆಂಟ್ ಮಾಡ್ತಿದ್ದಾರೆ. ಅದು ಹೆಂಗ್ ಅನ್ಸ್ತು ಮೂಮೆಂಟ್?
ಪ್ರೆಸೆಂಟ್ ಅಂದ್ರೆ ಅದೇ ಸಿನಿಮಾ ಇದು ಮಾಡಿದರೆ ಫಸ್ಟ್ ಟ್ರೈಲರ್ ನೋಡಿದ್ರ sir Rana Daggubati sir first Pappi trailer ನೋಡಿ ತುಂಬಾ ಅವರು ಆಫೀಸಿಂದ ಕಾಲ್ ಬರುತ್ತೆ, ಸರ್ ನೋಡಿದ್ದಾರೆ ನಿಮ್ಗೆ ತುಂಬಾ ಚೆನ್ನಾಗಿದೆ ಅಂತ. ನಮಗಂತ ತುಂಬಾ ಖುಷಿನೇ ವಿಷಯ. ಯಾಕಂತಂದ್ರೆ ನನಗೆ ಈ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ತೆಲುಗಲ್ಲಿ ತುಂಬ ಸಪೋರ್ಟ್ ಮಾಡೋರು ರಾಣಾ ದಗ್ಗುಬಾಟಿ ಸರ್ ಅವ್ರ ಇದರಲ್ಲಿಂದ.
ಹ್ಮ್
ಸೊ ಆ ಥರ ಅವರು ಹೇಳಿದಾಗ ನಮಗೆ ಒಂಥರ ನಮ್ಮ ಖುಷಿ ಆಗ್ಬಿಡುತ್ತೆ, ಯಾಕೆ ತುಂಬ ಖುಷಿ ಆಯಿತು ನನಗೆ. ಅದಾದಮೇಲೆ ಮತ್ತೆ ಸಿನಿಮಾ ತರಿಸ್ಕೊಂಡ್ರು, ಸಿನಿಮಾ ನೋಡಿದರು. ಸೊ ಅದೇ ರೈಟ್ಸ್ ಬಗ್ಗೆ, ತೆಲುಗು ರೈಟ್ಸು, ಪಪ್ಪಿದು ತೆಲುಗು ರೈಟ್ಸ್ ಬಗ್ಗೆ ಮಾತುಕತೆ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಗೊತ್ತಾಗುತ್ತೆ ಸರ್.
ಹ್ಮ್
ಸೊ ಒಂದು ಒಂದು ದೊಡ್ಡ support sir Rana Daggubati sir. ಕನ್ನಡದ ನೆಲದಲ್ಲಿರೋ ಒಂದು ಸಿನಿಮಾನ, ಟ್ರೈಲರ್ನ, ಸಿನಿಮಾನ ತರ್ಸ್ಕೊಂಡು ನೋಡೋದಿದೆಯಲ್ಲ, ನಮಗೋಸ್ಕರ ಒಂದು two hours three hours time spend ಮಾಡೋದಿಲ್ಲ, ಅದೇ ಒಂದು ದೊಡ್ಡ ಒಂದು ಖುಷಿ ವಿಷಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಎಸ್ ಧ್ರುವ ಸರ್ ಹತ್ರ ಒಂದು ನಾಯಿ ಇದೆ, ನೋಡಿದೆ?
ಹ್ಞೂ, ನಾವು ಕೊಟ್ಟಿದ್ವಿ ನಿನ್ನೆ ಇಂಥದ್ದೇ ಸಣ್ಣದು Pappi.
ಯಾವುದು? ಅದಕ್ಕಿಂತ ಮುಂಚೆ ಒಂದಿತ್ತು, ನೋಡ್ ನೋಡಿದ್ಯಾ?
ಇಲ್ರಿ, ನೋಡಿಲ್ರಿ ನೋಡಿಲ್ರಿ.
ನೋಡಿದ್ಯಾ? ಇದು ನೀನ್ ಇಸ್ಕೊಂತೀಯಾ? ಇದರಿಂದ ನೆಕ್ಸ್ಟ್ ಪಾರ್ಟ್ ಟು ಮಾಡ್ಬೇಕಿತ್ತು, Pappi ಪಾರ್ಟ್ ಟು.
ಹ್ಞೂ, ಕರಿಯೋದು.
ಹ್ಮ್ ದೊಡ್ಡದಿದೆ ನಾಯಿ,
ಹ್ಞೂ, ಮಾಡ್ತೀರಿ.
ಕರ್ಕೊಂಡು ಕೇಳ್ತೀಯ ಹೋದ್ರೆ ಈ ಸಲ, ಸರ್ ನಾವೊಂದು ನಾಯಿಗೆ ಗಿಫ್ಟ್ ಕೊಟ್ರಿ, ನೀನ್ ನಿಮ್ಗೆ ಗಿಫ್ಟ್ ಕೊಟ್ಟಿವಿ, ನಿಮ್ಮ ಹತ್ರ ಇರೋ ಒಂದು ಮಾರ್ಟಿನ್ ಸಿನಿಮಾದಲ್ಲಿ ಮಾಡಿದ್ರಲ್ಲ ನಾಯಿ, ಅದನ್ನ ಕೊಡ್ತೀರ ಅಂತ ಕೇಳ್ತೀಯಾ?
ಮಾಲ್ಟಲ್ ಮಾಂಟಿನ್
ಮಾರ್ಟಿನ್ ಸಿನಿಮಾ, ಮಾರ್ಟಿನ್
ಮಾರ್ಟಿನ್
ಮಾರ್ಟಿನ್ ಸಿನಿಮಾ
ಮಾಂಟಿನ್.
ನೋಡಿದ್ಯಾ?
ನೋಡಿಲ್ರಿ ನಾನು.
ನೀನ್ ಯಾವ ಸಿನಿಮಾ ನೋಡಲ್ಲ ನೀನು? ನಿನ್ Pappi ಒಂದಕ್ಕೆ ವೇಟ್ ಮಾಡಾಕತ್ತೀನಿ.
ಯಾ ಯಾವ ನೋಡಿಲ್ರಿ ನಾನು.
ಓಕೆ, ಈ ಸಲ ಹೋದಾಗ ಧ್ರುವ ಸರ್ ಹತ್ರ, ಸರ್ ನಿಮ್ದು ಮಾರ್ಟಿನ್ ಸಿನಿಮಾದಲ್ಲಿ ನಾಯಿ ಇದೆಯಲ್ಲ ಅದ್ ನನಗೆ ಕೊಡ್ರಿ, Pappi ಪಾರ್ಟ್ ಟು ತೆಗಿತೀನಿ ಅಂತ ಹೇಳ್ಬೇಕು.
Pappi two.
Pappi two part two.
ಹ್ಞೂ
ಹ್ಮ್ ಹೇಳ್ತೀಯಾ?
ಹ್ಞೂ ಅವ್ರದಾಗ ಹೋದಾಗ ಹೇಳ್ತೀನಿ.
ಯಾವಾಗ ಹೇಳ್ತಿ?
ಇಲ್ಲ, ಈಗ Ramya ಮೇಡಮ್ ಅವ್ರ ಹತ್ರ ಹೋಗಿ ತುಂಬಾ ಕಾತುರದಿಂದ ಕಾಯ್ತಿದಾರೆ.
ಹ್ಮ್ ಹ್ಮ್
ಇದೇನಿದೆಲ್ಲ Pappi ಅವ್ರಿಗೆ ಗಿಫ್ಟ್ ಕೊಡಕ್ ತರ್ಸಿರೋದು ಇದು.
ಓಕೆ, ಅವ ಧ್ರುವ ಸರ್ಗೊಂದು ಆಗ್ಲಿ ಗಿಫ್ಟ್ ಕೊಟ್ಟಿದ್ದಾರೆ, ಈಗ Ramya ಮೇಡಮ್ಗೂ ಒಂದು ಗಿಫ್ಟ್ ಕೊಡ್ತೀನಿ.
ಗೊತ್ತಾಯ್ತು. ಸೊ ನಾ ಅದೇನೆ ಅವ್ರಿಗೆ ಪೆಟ್.
ಧ್ರುವ ಸರ್ಗೆ ಮನೆ ಕೊಟ್ಟೈತ್ರಿ, ಹಿಂಗೆ ರಮಾ ಮೇಡಮ್ನವ್ರಿಗೆ ಕೊಡೋದು.
ಹ್ಮ್ ಇದು Ramya ಮೇಡಮ್ ಕೊಡ್ತೀವಿ, ಈ ನೈನ್ ಕೊಡ್ತೀವಿ gift.
ಹ್ಞೂ.
Super. Okay sir, cinema release ಆಗಕ್ಕೆ ರೆಡಿ ಆಗಿದೆ. ಒಂದು ಒಂದು ಕಾಮಿಡಿ, ಉತ್ತರ ಕರ್ನಾಟಕದ ಭಾಷೆಯ ಸೊಗಡು ಇದೆ, ಚಿಕ್ಕ ಮಕ್ಕಳ ಒಂದು ತುಂಟತನ ಇದೆ. ಅಂದ್ರೆ ಪೆಟ್ ಲವರ್ ಅನ್ನೋದು ಅದು universal pet, universal lover ಅಂದ್ರೆ ನಾಯಿ ಎಸ್ಪೆಷಲಿ ಡಾಗ್ ಲವರ್ಸ್ ಅನ್ನೋದು ಎಲ್ಲಾ ಕಡೆನೂ ಇರ್ತಾರೆ, ಅವ್ರಿಗೂ ಕನೆಕ್ಟ್ ಆಗುವಂತ ವಿಷಯ.
S S ನಾ Pappi ಹೌದು ಹೌದು,
ಅಟ್ the same time ಈ ತರದ್ದು ಪೆಟ್ ಲವರ್ಸ್ ಲವ್ ಬಗ್ಗೆ ಬಂದಿರುವಂತ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿದೆ.
ತುಂಬ ಇಷ್ಟ ಆಗಿದೆ ಚಾರ್ಲಿ ಆಗಿಬರೋದು.
ನಾನು ಮತ್ತು ಗುಂಡಾಗಿರ್ಬೋದು, ಚಾರ್ಲಿ ಆಗಿರ್ಬೋದು, ಬೇರೆ ಭಾಷೆಗಳಲ್ಲೂ ಕೂಡ ಇದ್ರ ತರ ಇದ್ರ ಬೇಸ್ ಮೇಲೆ ಸಿನಿಮಾ ಬಂದಿದೆ.
ಹೌದು ಹೌದು,
ಸೊ ಇದು ಕೂಡ ಅದೇ ಒಂದು ಸಾಲಲ್ಲಿ ಸೇರುವಂತಹ ಭರವಸೆ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಅದೇ ಸರ್, ಏನಂದರೆ ಖುಷಿ ಆಗುತ್ತೆ ನಮಗೆ. ಒಂದು ಟ್ರೈಲರು ತುಂಬ ಹಿಟ್ಟಾಗಿದೆ. ಸೊ ಆ ಟ್ರೈಲರ್ ನೋಡಿದವರೆಲ್ಲ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದು ಕನ್ನಡ ಇಂಡಸ್ಟ್ರಿ, ಬೇರೆ ಬೇರೆ ಇಂಡಸ್ಟ್ರಿಯಿಂದ ತುಂಬ ಇದು ಮಾಡಿದ್ರು. ಸೊ ಇವತ್ತಿಗೂ ಒಂದು ಸಾವಿರದ ಐನೂರು ಸಮಥಿಂಗ್ ಏನೋ ಕಾಮೆಂಟ್ಸ್ ಬಂದಿದ್ದಾರೆ, ಅದರಲ್ಲಿ ಒಂದು ಬ್ಯಾಡ್ ಕಾಮೆಂಟ್ಸ್ ಇಲ್ಲ.
ಹೌದು.
ಸೊ ಅಂದರೆ ಸೊ ಇದರಿಂದ ಅರ್ಥ ಆಗುತ್ತೆ ಕಂಟೆಂಟ್ ಎಷ್ಟು ಜನರಿಗೆ ಇಷ್ಟ ಆಗಿದೆ ಅಂತ ನಮಗೆ ಒಂದು ಅರ್ಥ ಆಗೋದು.
ಹ್ಮ್ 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 ಹ್ಮ್
ಸೊ ಅದೇ ಏನು ಚಾರ್ಲಿ ತುಂಬ ಹಿಟ್ಟಾಯಿತು, ಸೊ ನಾನು ಮತ್ತು ಗುಂಡ ಆ ಒಂದು ಇದರಲ್ಲಿ ಪಪ್ಪಿನೂ ಒಂದು ಸೇರಿಸ್ಬೋದು, ಅದು ನಮ್ಮ ಕನ್ನಡಿಗರು ಖಂಡಿತವಾಗಿ ಸೇರಿಸ್ತಾರೆ, ಅವರು ಹಿಟ್ ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಒಂದು ಆಸೆ ಭಾವನೆ ಸರ್.
ಹೌದೌದು. ಹ್ಮ್ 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 ಎಸ್ ಜಗ, ನಿನ್ ಫೇವ್ರೆಟ್ ಆಕ್ಟರ್ ಯಾರು? Favourite actor?
Actor
Hero?
Dhruva sir.
ಏ ಇನ್ನು ಅದ್ಬಿಟ್ಟು
Dhruva sir, Appu boss.
ಇಬ್ರು. ಯಾಕ ಇಷ್ಟ ಅವ್ರು ನಿನಗೆ?
ಅವ್ರು ಒಳ್ಳೆಯವ್ರು.
ನಿನಗೆ?
Darshan.
Darshan ಸರ್ ಯಾಕೆ ಇಷ್ಟ Darshan ಸರ್ ನಿನಗೆ?
ಆ ಫಿಲಮ್ ಎಲ್ಲ ಚೆನ್ನಾಗ್ ಮಾಡೋದು ಅದಕ್ಕೆ.
ಏ ಅದು ಯಾವ ಸಿನಿಮಾ ಇಷ್ಟ?
ಇದು ಯಾವ್ದಪ್ಪ, ರಾಬರ್ಟ್.
ರಾಬರ್ಟ್ ನೋಡಿದ್ಯಾ?
ನೋಡಿದ್ವಿ.
ಅವರು ಪೆಟ್ ಲವರ್ ಅವರು, ಅವ್ರಿಗೂ ಅನಿಮಲ್ಸ್ ಅಂದ್ರೆ ತುಂಬಾ ಇಷ್ಟ.
ಹೌದು, ತುಂಬಾ ಇಷ್ಟ.
ಅದಕ್ಕೆ ಫೋಟೋ ತೆಗಿತಿರ್ತಾರೆ ಅವ್ರು, ನೋಡಿದ್ಯಾ? ಅವ್ರು ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡ್ತಾರೆ ಅವ್ರು. ಈ ಸಲ ಹೌದೌದು.
ಫಾರ್ಮ್ ಹೌಸ್ ಅಲ್ಲಿ ತುಂಬಾ ಡಾಗ್, ಆಮೇಲೆ ಅನಿಮಲ್ಸ್, ಹಸು ಎಲ್ಲ ತುಂಬಾ ಸಾಕಿದ್ರು, ಅವ್ರಿಗೂ ತುಂಬಾ ಇಷ್ಟ.
ಹಸು ನಾಟ ನೋಡಿದ್ರಿ? ಹಸು ನೋಡಿ.
ಯಾವ್ದು?
ಹಸುಗಳನ್ನ ಎತ್ತ.
ಹ್ಮ್ ಹೌದು, ಅದ್ ನೋಡಿದ್ಯಾ?
ಹ್ಮ್.
ಓಕೆ, ಸಿನಿಮಾ ರಿಲೀಸ್ ಆಗ್ತಿದೆ, ನೀನು ಆ, ನಿಮ್ ಸಿನಿಮಾ, ನೀವು ಏನ್ ಹೇಳ್ತೀರಾ ಮತ್ತೆ ಆಡಿಯನ್ಸ್ಗೆ?
ಹ್ಮ್.
ಒಂದು ಡೈಲಾಗ್.
ಹೇಳ ಹೇಳು.
ಲಾಜ್ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲೆ.
ಹ್ಞೂನ್ಲೆ, ನೀನೆ ನಂಕಂದಿ.
ನಾ ಟೊಮೆಟೊ ಅನ್ಕೊಂಬಿಟ್ಟಿದ್ದೆ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಖುಷಿ ತೆರೆದ್ಬಿಟ್ಟತ್ಲೆ.
ಹಾ. ಹೌದು.
ಆ, ಇದೇ ತರದ ನಗು ಸಿನಿಮಾ ರಿಲೀಸ್ ಆದ್ಮೇಲೂ ಇರ್ಲಿ. ಆಡಿಯನ್ಸ್ ಹೇಳಿ ಮತ್ತೆ ಬಂದು ಸಿನಿಮಾ ನೋಡ್ರಿ ಅಂತ ನಿಮ್ ಸ್ಟೈಲ್.
ಒಟ್ಟಿಗೆ ಹೇಳ್ರಿ.
ಇಬ್ರು ಸೇರಿ.
ದಯವಿಟ್ಟು
ಮೇ ಒಂದಕ್ಕೆ ನಮ್ Pappi ಸಿನಿಮಾ ರಿಲೀಸ್ ಆಕತಿ, ಎಲ್ರು ಥಿಯೇಟ್ರಿಗೆ ಬಂದ್ ನೋಡ್ರಿ.
ನಮಸ್ಕಾರ.
Thank you sir, all the very best. ನಿಮ್ ಸಿನಿಮಾಗೆ ಒಳ್ಳೇದಾಗ್ಲಿ, ಒಂದು ದೊಡ್ಡ ಯಶಸ್ಸು ಸಿಗ್ಲಿ.
ಏನೋ ಒಂದು ಡೈಲಾಗ್.
ಹೇಳಿ ಹೇಳಿ.
ಹಂಪಿ ಹೊಳಿ ಶುದ್ಧ ಐತಿ, ನಮ್ ಜನಗಳ ಮನ ಚಲೋ ಐತಿ, ಖಾಲಿ ಇದ್ದಾಗ ಮನ್ಯಾಗ ಕೂತ್ ಏನ್ ಮಾಡೋದೈತಿ, ಒಂದೇ ಒಂದ್ಸಲ ಥಿಯೇಟ್ರಿಗೆ ಬಂದ್ ನೋಡ್ರಿ, ನಮ್ ಉತ್ತರ ಕರ್ನಾಟಕ Pappi ಗಿಚ್ಚ ಐತಿ.
<laughs> Super, thank you, all the best.
Thanks sir.